ಅಷ್ಟು ಹೇಳ್ಕೊಡ್ತೀನಿ, ಆಮೇಲೆ ನೋಡೋಣ ಅವ್ರ ಜೊತೆ ಮಾತಾಡ್ತಾನಂತೆ. ಈಗ ಸ್ಟಾರ್ಟ್ ಆಗ್ತದೆ. ಭಾರಿ ಚೆನ್ನಾಗಿತ್ತಲ್ಲ, ಬರೀ ಗೊನಿನ ಕಾಣುತ್ತೆ ನೋಡ್ರೆ, ಒಂದೇ ಲೆವೆಲ್ ಐತಲ್ಲ, ಒಟ್ಟ ಹಿಂದೆ ಮುಂದೆ ಹಿಂದೆ ಮುಂದೆ ಇಲ್ಲ. ನಮಸ್ಕಾರ ರೈತ ಬಂಧುಗಳೇ, ಇವತ್ತು ನಾನು ರಟ್ಟೆಹಳ್ಳಿ ತಾಲೂಕಲ್ಲಿದ್ದೀನಿ, ಹಾವೇರಿ ಜಿಲ್ಲೆ ರಟ್ಟೆಹಳ್ಳಿ ತಾಲೂಕು. ಇಲ್ಲಿ ನಮ್ಮ ರಮೇಶ್ ಸರ್ ಅಂತೇಳಿ ಆಲ್ರೆಡಿ ನಾವು ದೊಡ್ಡ ಬಸವಣ್ಣರ್ ಅಂತೇಳಿ ಇವ್ರದ್ದು ವಿಡಿಯೋ ಮಾಡಿದ್ದೆ ಹಿಂದೆ, ಅದು ಭಾಳ ದಿವಸ ಆಯಿತು. ಈಗ ಒಂದು ವಾಯ್ಸ್ ರೆಕಾರ್ಡ್ ಹಾಕಿದ್ದೆ. ಈಗ ಸದ್ಯ ಒಂದು 4-5 ತಿಂಗಳ ಹಿಂದ್ಗಡೆ ಒಂದು ವಾಯ್ಸ್ ರೆಕಾರ್ಡ್ ಹಾಕಿದ್ದೆ. ಅಡಿಕೆ ಒಟ್ಟನ್ನು ಎಷ್ಟು ಚೆನ್ನಾಗಿ ಬಂದಿತ್ತು ಅನ್ನೋ ಉದ್ದೇಶ ಅವ್ರು ಹೇಳಿದರು. ಈಗ ಅವ್ರ ತೋಟದಲ್ಲಿದ್ದಾವೆ. ಇದು ಫಸ್ಟು ವಿಡಿಯೋ ಇವ್ರದ್ದು, ಅಂದರೆ ಹಿಂದೆ ಫಸ್ಟ್ ಇತ್ತು, ಸ್ಟಾರ್ಟಿಂಗ್ ಸಣ್ಣದಿದ್ದಾಗ ಮಾಡಿದ್ದೆ, ಬಾಳೆ ಇದೆಲ್ಲ ಹಾಕ್ಕೊಂಡು ಮಾಡಿದಾಗ ಅಡಿಕೆಗೆ ಮಾಡಿಸಿದ್ವಿ. ನಂತರದಲ್ಲೇ ವಿಡಿಯೋ ಮಾಡಿರಲಿಲ್ಲ. ಹಾಗಾಗಿ ಇದ್ರ ಒಂದು ವಿಚಾರಗಳನ್ನ ರೈತರ ಜೊತೆಗೇ ಮತ್ತು ಅವ್ರ ಅನುಭವಗಳನ್ನು ಡೈರೆಕ್ಟಾಗಿ ಶೇರ್ ಮಾಡೋಣ, ಮತ್ತು ಅವ್ರ ನಂಬರ್ ಸಮೇತ ನಾವು ಕೊಡುವಂಥ ವಿಚಾರಗಳು ಇರೋದ್ರಿಂದ ಇವತ್ತು ಅವ್ರ ತೋಟಕ್ಕೆ ಬಂದಿದ್ದೀನಿ. ನೋಡೋಣ ಇದು ಏನೇನು ವಿಷಯಗಳು ಅವ್ರ ಹತ್ರ ಸ್ವಲ್ಪ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಕೆಲವೊಂದು ವಿಷಯಗಳನ್ನು ಗಮನಿಟ್ಟು ಕೇಳಿರಿ. ನಮ್ಮ ಕ್ಯಾಮ್ರಾನ ನಮ್ಮ ಮೊಬೈಲಪ್ಪರಿಗೆ ಕೊಡ್ತೀನಿ. ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್ ತಮ್ಮ ಪರಿಚಯ ಒಂದು ಸ್ವಲ್ಪ ಮಾಡಿಕೊಡ್ರಿ ವಿಡಿಯೋದಲ್ಲಿ, ಯಾಕಂದ್ರೆ ನಿಮ್ದು ಹಿಂದೆ ಇತ್ತು ವಿಡಿಯೋ.
ನಾನು ನಾನು ರಮೇಶ್ ದೊಡ್ಡಬಸಪ್ಪನವ್ರಂತ, ಚಿಕ್ಕೆಟ್ಟಿ ನಮ್ಮೂರು.
ಇಲ್ಲ ಇಲ್ಲ ನನ್ನ ಕಡೆಗೆ ಮಾತಾಡ್ರಿ ಸರ್. ಹಾಂ ಸರ್. ಹಾಂ ರೀ.
ನಾನು SDA ಆಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ ಅಣಜಿ ಸ್ಕೂಲ್ನಲ್ಲಿ.
ಎಲ್ಲಿ ಸರ್ ಈಗ? ಸಂಜೆ ಸ್ಕೂಲಲ್ಲಿ. ಅಂದ್ರೆ ನೀವು?
ನಾನು ದ್ವಿತೀಯ ದರ್ಜೆಯ ಸಹಾಯಕನಾಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ.
ಹಾಂ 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 ಓಕೆ
ಇದು ಪಾರ್ಟ್ ಟೈಮ್ ವರ್ಕ್ ಅಂತ ಮಾಡ್ಕೊಂಡಿದ್ದೀನಿ ಇದು.
ಅಗ್ರಿಕಲ್ಚರ್ ಸರ್. ನಿಮ್ದಲ್ಲ ಜಮೀನಿದು? ಎಷ್ಟು ಎಕರೆ ಸರ್ ಇದೆ ಟೋಟಲ್ ಇಲ್ಲಿ?
ಹೌದು, ನಮ್ಮದೇ ಜಮೀನು ಇದು. 2 ಎಕರೆ ಜಮೀನು.
ಇದು 2 ಎಕರೆ ಇದೆ.
ಹೌದು, ಮೇಲೆ ಮೇಲೆ ಬರ್ತೈತೆ ರೀ ಅದು.
ಇನ್ನು 2 ಎಕರೆ ಆ ಕಡೆ ಸಣ್ಣದು ಮಾಡಿದ್ವಿ ಅದಿದೆ. ಅದೆಷ್ಟು ಎಕರೆ ಐತ್ರಿ?
ಹ್ಞೂ ರೀ, ಅದು 2 ಎಕರೆ ರೀ.
ಅದು 2 ಎಕರೆ ಇದೆ ಸರ್.
ಅದು
ಈಗ 2 ಎಕರೆ ಇದ್ದಿದ್ದು ಆ ಅಡಿಕೆ ಏನು ಮಾಡಿದೇವಲ್ಲ, ಇದಕ್ಕೆ ಅಂದಾಜು ಈಗ ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಕರೆಕ್ಟಾಗಿ ಈಗಿರೋ ಪೊಸಿಷನ್
ಹೌದು. ಈ ಈ ಈ ಈ ತಿಂಗಳಿಗೆ 6 ವರ್ಷ ಬಂತು ಈಗ.
ಕರೆಕ್ಟ್ 6 ವರ್ಷ ತುಂಬುತ್ತೆ ಈಗ ಈಗ ಹಾಲಿ ನಡೀತಾ ಇರೋದು.
ಹೌದು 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 ಹೌದು, ಇದೇ ತಿಂಗಳಿಗೆ.
ಹಾಂ, ಈ ತಿಂಗಳಲ್ಲಿ ಸರ್ ನಾವು ಇದಕ್ಕೆ ಸ್ಟಾರ್ಟಿಂಗ್ ನಾಟಿ ಮಾಡ್ಬೇಕಾದ್ರೆ ಮಾಡಿಸಿತ್ತು.
ಹೌದು, ಇದೇ ತಿಂಗಳಿಗೆ. ಹಾಂ, ST ಹಾಕಿದ್ವಿ ಫಸ್ಟಿಗೆ ಸರ.
ಹಾಂ, ಸ್ಟಾರ್ಟಿಂಗ್ ಸಸಿಯಿಂದನೇ ಮಾಡಿಸಿದ್ವಿ, ಬಾಳೆಗೆ ಮಾಡಿಸಿದ್ವಿ.
ಹೌದು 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 ಹೌದು
ಬಾಳೆ ಜೊತೆಗೇ ಗ್ರೀನ್ ಪ್ಲಾಂಟ್ ಇದಕ್ಕೂ ಮಾಡ್ತಾ ಇರೋದ್ರಿಂದ ನಮಗೆ ಸಾಯಿಲ್ ಬೇಗ ಇಂಪ್ರೂವ್ಮೆಂಟ್ ಆಯ್ತು, ಗಿಡನೂ ಅಷ್ಟು ಚೆನ್ನಾಗಿ ಬಂತು ಸರ್.
ಹೌದು ರೀ.
ಈ ಇಷ್ಟು ವರ್ಷದ ಅವಧಿ ಒಳಗೆ ಮಧ್ಯದಲ್ಲಿ ಏನಾದ್ರು ನಿಲ್ಸಿದ್ರೆ ಅಥವಾ ಕಂಟಿನ್ಯೂ ಮಾಡ್ತಾ ಇದ್ರಾ?
ಮಧ್ಯೆ 1-2 ವರ್ಷ ನಿಲ್ಲಿಸಿದೆ ರೀ ನಾನು.
ಹಾಂ, ಯಾಕೆ ಅಂತ ಸರ್?
ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಗಂಭೀರ ಆಗಿದ್ದಕ್ಕೆ ನಾನು ನಿಲ್ಲಿಸಿದ್ದೆ.
ಹಾಂ, ಅವಾಗೇನು ಕೆಮಿಕಲ್ ಬಳಸಿಲ್ಲ, ಅವಾಗ ಏನಾರ ಹಾಕಿದ್ರೆ ಬೇರೆ?
ಆದ್ರೆ ನಾನು ಯಾವುದೂ ನಾನು ಬೇರೆ ಏನು ನಾನು ಇದಕ್ಕೆ ಹಾಕಿಲ್ಲ. GREEN PLANET ಬಿಟ್ಟರೆ ನಾ ಏನೂ ಹಾಕಿಲ್ಲ ಇದಕ್ಕೆ.
ಈ ಮಧ್ಯದಲ್ಲಿ ನಮ್ದು ಬಿಟ್ಟರು ಸಹಿತ ನೀವೇನೂ ಹಾಕಿಲ್ಲ.
ನಾ ಏನೂ ಹಾಕಿಲ್ಲ ಇದಕ್ಕೆ.
ಹಾಂ, ಯಾಕಂದ್ರೆ ಕ್ಲಿಯರಿಟಿ ಇರಲಿ ಅಂತ ಉದ್ದೇಶ.
ಹೌದು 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 ಹೌದು.
ಮತ್ತು ರೈತರು ನಿಮ್ಮ ವಿಡಿಯೋ ನೋಡಿ ಅನೇಕ ರೈತರು ಏನು ಮಾಡ್ತಾರೆ, ನಾವು ಏನೋ ಹಾಕಿದ್ರೆ ಬೆಳೀತದನ ಅಂತ ತಿಳ್ಕೊಂಡ್ಬಿಡ್ಬಾರ್ದಲ್ಲ, ಆ ಉದ್ದೇಶಕ್ಕಂದೆ.
ಇಲ್ಲ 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 ಅಲ್ಲ, ನಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ಸ್ವಲ್ಪ ಇದಕ್ಕೆ ಬೋರ್ ವೆಲ್ನಾಗ ನೀರು ಸಹಿತ ಕಮ್ಮಿ ಆಗಿದ್ದಕ್ಕೆ, ಸ್ವಲ್ಪ ನಮ್ಮ ಹೆಲ್ತು ಸ್ವಲ್ಪ ಇಶ್ಯೂ ಸ್ವಲ್ಪ ಸಮಸ್ಯೆ ಆಗಿದ್ದಕ್ಕೆ ನಾನು ಮಾಡಲಿಲ್ಲ ರೀ ಇದನ್ನ.
ಹಾಂ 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 ಓಕೆ ಓಕೆ ಹಾಂ ಸರ್.
ಆಮೇಲೆ ಈ ವರ್ಷ ಮಾಡಿದ್ದೇನೆ ರೀ. ಬಂದು ಮಾಡಿದ ಮೇಲೆ ಈ ಥರ ಆಗಿದೆ ರೀ ಇದು.
ಸರ್, ಈಗ ನೀವು ಮೊದಲಿಂದ ಸ್ಟಾರ್ಟಿಂಗಿಂದ ಸಸಿಯಿಂದ ಮಾಡಿಸಿದ್ರಿ, ಅಲ್ಲಿಂದ ಇಲ್ಲಿ ತನಕ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ರಿ.
ಹ್ಞೂ
ಮಧ್ಯದಲ್ಲಿ 2 ವರ್ಷ ಡಿಸ್ಕಂಟಿನ್ಯೂ ಆಯಿತು, ಆದರೆ ಕಂಟಿನ್ಯೂ ಈಗ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡು ಮಾಡ್ತಾಯಿದ್ರಿ.
ಹೌದು ಹೌದು, ಮಾಡ್ತಾ ಇದ್ದೇನೆ.
ಆದರೆ ನಾನು ಮೊದಲು ಹೇಳಿದ್ದಕ್ಕೂ ಈಗ ಹೇಳ್ತಾ ಇರೋದು ಪೂರ್ಣ ಪ್ರಮಾಣದಲ್ಲಿ ಡೋಸನ್ ಕೊಡ್ತಾ ಇದ್ದಾರೆ. ಈಗ ಮೊದಲು ಸಣ್ಣ ಪುಟ್ಟ ಎಷ್ಟು ವ್ಯತ್ಯಾಸ ಆದ್ರೂ ನಡೀತಿತ್ತು, ಯಾಕಂದ್ರೆ ಸಣ್ಣ ಗಿಡ ಇತ್ತು ಆ ಟೈಮಲ್ಲಿ.
ಹೌದು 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 ಹೌದು
ಮತ್ತು ಬಾಳೆ ಬೇರೆ ಇರೋದ್ರಿಂದ ಬಾಳೆಗೂ ನಾವು ಕೊಡ್ತಾ ಇರೋದ್ರಿಂದ ಎರಡಕ್ಕೂ ಮೇಂಟೆನೆನ್ಸ್ ಆಗ್ತಾ ಇತ್ತು.
ಹೌದು ಆಗಲಿಲ್ಲ.
ಈಗ ಹೆಚ್ಚು ಬೇಕಾದ ಫುಡ್ಡು, ಯಾಕಂದ್ರೆ ಗಿಡ ವಯಸ್ಸಿಗೆ ಬಂತು ವಯಸ್ಸು.
ಹೌದು ರೀ, ಹೌದು.
ಸರ್, ಈಗ ಇದು ಒಂದನೇ ಕ್ರಾಪ ಅಥವಾ ಇದು ಎರಡನೇ ಕ್ರಾಪ ಈಗಿರೋದು?
ಇದು ಆ್ಯಕ್ಚುಲಿ ಎರಡನೇ ಕ್ರಾಪ್ ರೀ. ಒಂದನೇ ಕ್ರಾಪು ಸ್ವಲ್ಪ ಬಂತು ರೀ, ಒಂದು 3 ಕ್ವಿಂಟಾಲ್ನಷ್ಟು ಬಂತಷ್ಟೇ.
ಎಷ್ಟು? 200 2 ಎಕರೆದಲ್ಲೇ ಗಿಡ ಸಂಖ್ಯೆ ಎಷ್ಟು ಸರ್ ಇದು ಟೋಟಲ್?
ಈ ಎರಡು ಎಕರೆದಲ್ಲಿ 1200 ಗಿಡ.
1200.
ಹಾಂ, 3 ಕ್ವಿಂಟಲ್ ಸಿಕ್ತು.
1200 ಗಿಡಕ್ಕೆ 3 ಕ್ವಿಂಟಲ್ ಸಿಕ್ತು. 3 ಕ್ವಿಂಟಲ್ ಸಿಕ್ತು ಸರ್.
ಹಾಂ,
3 ಕ್ವಿಂಟಲನ್ನು ನೀವು ಹಿಂದೊಂದು ಆಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೆ ನಾನು ನಿಮ್ಮದು, ಅಂದರೆ ವಿಡಿಯೋ ಮಾಡೋಕೆ ಆಗಿರಲಿಲ್ಲ, ಆಡಿಯೋ ಮಾಡ್ಕೊಂಡಿದ್ದೆ.
ಹೌದು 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 ಹೌದು.
ಸರ್, ಇದು ಮೂಲತಃ ಜಮೀನು ಯಾವ ಥರದ್ದು ಹೇಳ್ರಿ?
ಇದು ಕೆಂಪು ಮಣ್ಣು ಬರ್ತದೆ ಸರ್. ಇದು ಗೊತ್ತು ಮಿಕ್ಸ್ ಐತೆ, ಗೊತ್ತು ಮಿಕ್ಸ್ ಐತೆ.
ಕೆಂಪು ಮತ್ತು ಗೊಚ್ಚು ಮಿಕ್ಸ್ ಐತಲ್ಲ ಇದು? ಗೊಚ್ಚು ಮಿಕ್ಸ್ ಇದೆ ಸರ್.
ಹೌದು.
ಈಗ ಈ ಮಣ್ಣಿನ ಗುಣಕ್ಕೆ ತಕ್ಕಂಗೆ ನೀವೇನೋ ಔಟನ್ ವಿಚಾರ ಹೇಳಿದ್ರಿ ನನಗೆ, ಅಂದ್ರೆ ನೀವು ಅಡಿಕೆನ ನೀವೇ ಬೇಯಿಸಿದ್ರ ಅಥವಾ ಬೇರೆ ಯಾರಿಗಾರು ಕೊಟ್ಟಿದ್ರ?
ಹ್ಞೂ ಹೌದು ಹೌದು ಹೌದು. ಲಾಸ್ಟಿಗೆ ನಾನು ಏನು ಮಾಡಿದೆ, ಈಗ ನಿಮ್ಮದು ಗ್ರ್ಯಾನ್ಯುವಲ್ ಹಾಕಿದ ಮೇಲೆ ರೀ, ಈ ಗ್ರ್ಯಾನ್ಯುವಲ್ ಹಾಕಿದ ಮ್ಯಾಗ ಒಂದು 2 ತಿಂಗಳು, ನಾವು ನವಂಬರ್ ತಿಂಗಳಾಗ ನಾವು ಗ್ರ್ಯಾನ್ಯುವಲ್ ಹಾಕಿದೆ, ನವಂಬರ್ ಅಕ್ಟೋಬರ್ದಾಗ.
ಹಾಂ, ಯಾವ ತಿಂಗಳು ಹೇಳ್ರಿ? ಯಾವ ತಿಂಗಳು? ಹಾಂ, ಅಕ್ಟೋಬರ್ 2024ಕ್ಕೆ.
ಹಾಂ, 24 ಅಕ್ಟೋಬರ್ಗೆ ಹಾಕಿದೆ.
ಹಾಂ
ಹಾಕಿದ ಮೇಲೆ 2 ತಿಂಗಳು ಬಿಟ್ಟು ನಾನು ಅದನ್ನು ಗೊನಿನ ನಾನು ಕಟ್ ಮಾಡಿದೆ.
ಹಾಂ ರೀ,
ಅದ್ರ ಲಾಸ್ಟಿಗೆ ಕಟ್ ಮಾಡಿದ್ದನ್ನು ನಾನು ತಗೊಂಡು ಅದನ್ನು ಹಾಂ ಡಿಸೆಂಬರ್ದಲ್ಲಿ ಕಟ್ ಮಾಡಿದೆ.
ಹಾಂ ಸರ್, ಡಿಸೆಂಬರ್ದಲ್ಲಿ ಕಟ್ ಮಾಡಿ, ಡಿಸೆಂಬರ್. ಹಾಂ
ಕಟ್ ಮಾಡಿ ಒಂದು 25 ಕೆಜಿ ಬಂತದು ಹಸಿ ಅಡಿಕೆ.
ಹಾಂ ರೀ, ಹಾಂ.
ಅದನ್ನು ನಾನು ಸುಲಿಸಿ ಬೇಯಿಸಿದೆ.
ಅಂದ್ರೆ ಬೇರೆಯವ್ರದ್ದು ಅಂದರೆ ನೀವು 3 ಕ್ವಿಂಟಲ್ ಒಳಗೆ 25 ಕೆಜಿ ತಕ್ಕೊಂಡ್ರಿ,
ಬೇಯಿಸಿದಾಗ 25 ಕೆಜಿ ನಾ ಲಾಸ್ಟಿಗೆ ಬಂದಿದ್ದದು, ಫಸ್ಟಿಗೆ ಬಂದಿದ್ದಲ್ಲ.
ನೀವು ತಕ್ಕೊಂಡ್ರಿ. ಹಾಂ ಹಾಂ ಹಾಂ
ನಾನು ಮಾಡಿದ್ದೇನಂತಂದ್ರೆ ಲಾಸ್ಟಿಗೆ ಮತ್ತು ನಮ್ಮ ಮನೆಗೆ ಬೇಕು ಯೂಸ್ ಆಗುತ್ತೆ ಅಂತೇಳಿ ಮತ್ತು ಅದಕ್ಕೆ ನಾನು ಏನು ಮಾಡಿದೆ, ಅದನ್ನು ಬೇಯಿಸಿದ್ರಿ.
ಹಾಂ ಹಾಂ.
ಬೇಯಿಸಿದ ಮ್ಯಾಗ ಒಂದು 6 ಕೆಜಿ ಅಷ್ಟು ಬಂದತ್ರಿ ಅದು ಹಸಿ ಅಡಿಕೆ.
ಏನು
ಇದು ಒಣ ಅಡಿಕೆ ಯಾವುದೋ ನಾನು ಡ್ರೈ ಮಾಡಿರೋದು.
ಒಣ ಅಡಿಕೆ 6 ಕೆಜಿ ಬಂದಿದೆ. ಎಷ್ಟು ಕೆಜಿ ಸರ್ ಟೋಟಲ್ ನೀವು ತಗೊಂಡಿದ್ದು?
25 ಕೆಜಿ ಕಾಟ ಮಾಡಿ, 25 ಕೆಜಿ ಕಾಟ ಮಾಡಿ ನಾನು ಮಷೀನ್ನೇ ಹಾಕ್ಸ್ಕೊಂಬಂದಿದ್ರಿ ಅದು ಹಸಿ ಅಡಿಕೆ.
20 ಕೆಜಿ ಕಾಟ ಮಾಡಿದ್ರ ಹಸಿ ಅಡಿಕೆ? 25 ಕೆಜಿ ಹಸಿ ಅಡಿಕೆನ ಕಾಟ ಮಾಡಿ ತಗೊಂಡಿದ್ರಿ.
ಹಾಂ,
ಅದರಲ್ಲೇ ಒಣ ಅಡಿಕೆ ನೀವು ಬೇಯಿಸಿ ಒಣ ಅಡಿಕೆ ಮಾಡಿ ಒಣಗಿಸಿ ಆದಮೇಲೆ ತೂಕ ಮಾಡಿದ್ದು ಎಷ್ಟು ಬಂತ್ರಿ?
ಹೌದೌದು ಹೌದು, 25 6 ಕೆಜಿ ಬಂತು.
6 ಕೆಜಿ ಪಕ್ಕಾ ಸರ್ ಈ ಮಾಹಿತಿ?
ಹೌದು, ಪಕ್ಕ.
ಸರ್, ಈಗ ನೀವು ಹೇಳೋ ಲೆಕ್ಕದಲ್ಲಿ ಹೋದರೆ ಒಂದು ಎಕರೆಗೆ ಅದು ಒಂದು ಕ್ವಿಂಟಲ್ಗೆ ಹಸಿ ಅಡಿಕೆ ಅಂತ ನಾವು ಲೆಕ್ಕ ಮಾಡ್ಕೊಂಡ್ರೆ ಈಗ 24 ಕೆಜಿ ಲೆಕ್ಕ ಬೀಳುತ್ತೆ ನೀವು ಹೇಳೋದು.
ಹಾಂ ಹ್ಞೂ ಹ್ಞೂ ಹೌದು.
ಇದು ಇತಿಹಾಸದಲ್ಲಿ ಯಾರ ಹತ್ರನೂ ಇಲ್ಲ.
ಅಲ್ಲ, ಇಲ್ಲ ಅಂದ್ರೆ ನಾನಂತ ಮಾಡಿದ್ದೇನೆ ರೀ, ನನಗೇನು ಗೊತ್ತಿಲ್ಲ, ನಾನಂತ ಮಾಡಿದ್ದೇನೆ ಇದನ್ನು.
ಯಾಕಂದ್ರೆ ಈಗ ಭಾಳ ಜನರ ತಲೆ ಏನಿದೆ ಅಂದರೆ ಸಣ್ಣ ವಯಸ್ಸು, ಎಳೆ ಗಿಡ ಇದ್ದ ಬರಲ್ಲ.
ಹಾಂ ಹಾಂ, ಬರಲ್ಲ.
ಈಗ 5ನೇ ವರ್ಷ ತೋಟ ನಿಮ್ದು ಅವಾಗ ಆ ಟೈಮು, ಈಗ ಬಿಡ್ರಿ ಈಗ 6ನೇ ವರ್ಷಕ್ಕೆ ಬೀಳುತ್ತೆ.
ಹೌದು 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 ಹೌದು, 5ನೇ ವರ್ಷ, ಈಗ 6ನೇ ವರ್ಷಕ್ಕೆ ಬಂದದ್ದು.
5ನೇ ವರ್ಷಕ್ಕೆ ಬಿದ್ದಾಗ ಹಸಿ ಅಡಿಕೆ ತೂಕನೇ ಬರಲ್ಲ, ಬರೀ ನೀರು ಇರ್ತದೆ ರೋಗ ಅಂತಾರೆ.
ಹೌದು ಹೌದು ಹೌದು.
ಈಗ ಗುತ್ತಿಗೆ ತೊಗೊಂಡವ್ರೆಲ್ಲರೂ 8 ಕೆಜಿ 10 ಕೆಜಿ ಲೆಕ್ಕಕ್ಕೆ ತೊಗೊಂತಾರೆ ಅವಾಗ.
ಹ್ಞೂ ರೀ.
ಈ ಟೈಮಲ್ಲಿ ನೀವು ಲೆಕ್ಕ ಹೇಳಿದ್ರೆ ಈಗ ನಾರ್ಮಲಾಗಿ ರೈತರೆಲ್ಲ ಕೊಡ್ತಿರೋದು 13 ಕೆಜಿ 12 ಕೆಜಿ 12.5 ಕೆಜಿ ಹಿಂಗೆ ಕೊಡ್ತಾರೆ ಈಗಾದ್ರೂ ದೊಡ್ಡ ಗಿಡಕ್ಕಾದರೂ 10 ವರ್ಷ ಮೇಲ್ಪಟ್ಟು.
ಹಾಂ, ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಅದೇ ನಿಮ್ದು ಲೆಕ್ಕ ಹಿಡಿದ್ರೆ ಈಗ 24 ಕೆಜಿ ಅವ್ರಿಗೆ ಸಿಗ್ತಾ ಇದೆ ಅನಿಸುತ್ತೆ ನಿಮ್ಮದು.
ಹೌದು ರೀ. ಹಂಗೆ ಐತಲ್ರಿ. ಮತ್ತು ನಿಮ್ಮ ಇದ್ರಿಗೆ ಐತಲ್ಲ ಹಸಿ ಅಡಿಕೆ, ಇದು ಒಣ ಅಡಿಕೆ ಐತೆ ನಮ್ಮಲ್ಲಿ, ತೋರಿಸ್ತಾನೆ ನಾನು ಅಡಿಕೆನ.
ಹಾಂ ಹಾಂ
ಅಡಿಕೆ ತೋರಿಸ್ತಾನಲ್ರಿ ನಾನು.
ಹಾಂ ಸರ್,
ಸ್ವಲ್ಪ ಮನೆಗೆ ಏನೋ ಯೂಸ್ ಮಾಡಿದ್ದೇವೆ ಈಗ, ಅಲ್ಲೇ 3 ತಿಂಗಳ ಮೇಲೆ ಆತಲ್ರಿ.
ಹಾಂ ಹಾಂ ಹಾಂ, ಓಕೆ ಓಕೆ. ಹಾಂ, ತಿನ್ನಕ್ಕೆ ಯೂಸ್ ಮಾಡಿದ್ರು, ಚೆನ್ನಾಗಿದೆ ಕ್ವಾಲಿಟಿ.
ಮನೆ ತಿನ್ನಕ್ಕೆ ಯೂಸ್ ಮಾಡಿದ್ದೇವೆ. ಹಾಂ, ಕ್ವಾಲಿಟಿ ಚೆನ್ನಾಗೈತಿ.
ಈಗ ಭಾಳ ಜನ ಏನಂತಾರೆ, ಎಳೆಕಾಯಿ ಅದು ಏನೂ ಇರಲ್ಲ, ಎಲ್ಲ ಇದಾಗಿ ಹೋಗತಿ, ಚೊಟ್ಟಾಕತಿ.
ಏ ಇಲ್ಲ ಇಲ್ಲ ಇಲ್ಲ, ಅದು ನಾವು ಗ್ರ್ಯಾನ್ಯುವಲ್ ಹಾಕಿದ ಮೇಲೆ ನಾ ಮಾಡಿರೋದ್ರಿ. 1-2 ತಿಂಗಳು ಬಿಟ್ಟು ಗ್ರ್ಯಾನ್ಯುವಲ್ ಹಾಕಿದ ಮೇಲೆ ನಾನು ಅದನ್ನು ಮಾಡಿರೋದ್ರಿ.
ಓಕೆ, ಟೆಸ್ಟ್ ಮಾಡಿಕೊಂಡು ಅವಾಗ ನಿಮಗೆ ಅಲ್ಲಿವರೆಗೂ ನೀವು ಗ್ರ್ಯಾನ್ಯೂಲ್ ಕೊಡೋಕ್ಕಾಗಿದ್ದಿಲ್ಲ, ಹಂಗಾಗಿ ನೀವು ಮಾಡ್ಕೊಂಡು.
ಟೆಸ್ಟ್ ಟೆಸ್ಟ್ ಅಂತ ಅಂದ್ರೆ ಏನ್ರಿ, ನಮಗೆ ಬೇಕಾಗಿತ್ತಂತ ನಾನು ಹಾಕಿದೆ. ಹೌದು ಹೌದು, ನಾನು ಉದ್ದೇಶಪೂರ್ವಕವಾಗಿ ಏನು ಅದನ್ನೇನು ನಾನು ಇದನ್ನ ಮಾಡಿಲ್ರಿ.
ಸರ್ ಈಗ ಹಾಂ ಹಾಂ ಹಾಂ
ಏನೋ ಇಷ್ಟ ಬರ್ತೈತಿ ಅಂತಂದು ಏನು ನಾನು ನೋಡ್ಬೇಕಂತ ಮಾಡಿಲ್ಲ.
ಅದೇ ಅದೇ ನೀವು ಮಾಡ್ಕೊಂಡ್ರಿ.
ನನ್ನ ಮನೆಗೆ ಬೇಕು ಅಂತಂದು ಬೇಸಾನ ಅಂತಂದು ಬೇಯಿಸಿದಾಗ ಬಂದಿರೋದ್ರಿ ಅದು.
ಈಗ ನಾನು ಆ ವಿಷಯ ಸಂದರ್ಭ ಬಂದದ್ದು ಕೇಳಿದೆ ಸರ್.
ಹೌದೌದು,
ಈಗ ಈ ವರ್ಷ ಮಾಡೋಣ ಇನ್ನು, ಯಾಕಂದ್ರೆ ಈ ವರ್ಷ ನಿಮಗೆ ಇನ್ನೂ ಪ್ರಬುದ್ಧತೆ ಬರುತ್ತೆ.
ಹ್ಞೂ ರೀ. ಹೌದು ಹೌದು ಹೌದು
6 ವರ್ಷ ಜೊತೆಗೆ ನೀವು ಮೆಥಡ್ ಪ್ರಕಾರ ಈ ಸಲ ಅಪ್ಲೈ ಮಾಡಿದ್ರಿ.
ಹೌದು, ಮಾಡಿದ್ದೀನಿ ರೀ.
ಆಲ್ರೆಡಿ ಗ್ರ್ಯಾನ್ಯುವಲ್ ಆಗಿದೆ, ಒಂದು ಸ್ಪ್ರೇ ಆಗಿದೆ, ಒಂದು ಸಾಯಿಲ್ ಅಪ್ಲಿಕೇಶನ್ ಲಿಕ್ವಿಡ್ ಆಗಿದೆ.
ಹೌದು ಹೌದು ರೀ, ಲಿಕ್ವಿಡ್ ಆಗಿದೆ.
ಹೀಗಾಗಿ ಪೂರ್ಣ ಪ್ರಮಾಣದ ಮುಗ್ದೈತಿ ಈ ಸಲ ಡೋಸ್.
ಹೌದು ರೀ,
ಹಂಗೆ ನಮಗೆ ಮುಂದಿನ ಬೆಳೆಗೆ ನಾವೇನು ತೂಕ ಮಾಡ್ತಾವಲ್ಲ, ಅವತ್ತು ನಾವು ಇನ್ನೂ ಪ್ರಾಕ್ಟಿಕಲ್ ಇಟ್ಕೊಂಡು ಮಾಡೋಣ.
ಅವತ್ತು ಗೊತ್ತಾಕತ್ರಿ. ಅವತ್ತು ಪ್ರಾಕ್ಟಿಕಲ್ ಇಟ್ಟ ಮಾಡನ್ರಿ, ಅದ್ರಾಗ ಏನೈತ್ರಿ.
ಸರ್ ಈಗ ತಾವೇನು ಹೇಳಿದ್ರಿ, ಈಗ ತಾವು ಹೇಳಿದಂಥ ವಿಷಯಗಳು ಅಂದರೆ ಈಗೇನು 24 kg ಬಂತು, ಪ್ಲಸ್ ಈ ತೋಟ 6 ವರ್ಷದ್ದು, ಪ್ಲಸ್ ಮೊದಲಿಂದ ಮಾಡಿರೋದು, ಮಧ್ಯದಲ್ಲಿ ಬಿಟ್ಟಿದ್ದೆ, ಇವೆಲ್ಲ ವಿಷಯಗಳು ನೀವು ಪರಿಪೂರ್ಣ ನೀವೇ ಅನುಭವ ಇಟ್ಕೊಂಡು ಮಾತಾಡ್ತಿರೋದು.
ಹಾಂ ಹಾಂ ಹ್ಞೂ ಹ್ಞೂ ಹೌದು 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 ಹೌದು.
ಹಾಗಾಗಿ ತಾವು ಸುಮ್ಮನೆ ಏನೋ ಹೇಳ್ಕೊಂಡು ಹೋಗೋಂಥದ್ದಕ್ಕಾಗಲಿ ಅಥವಾ ಬಿಸ್ನೆಸ್ ಮಾಡೋಕ್ಕಾಗಲಿ ಅಥವಾ ಯಾರನ್ನ ಪ್ರಮೋಟ್ ಮಾಡೋಕ್ಕಾಗಲಿ ನೀವಂತೂ ಇಲ್ಲ.
ಹಾಂ, ಏನೇನು ಏನಿಲ್ಲ ಏನಿಲ್ಲ.
ನೀವು ಒಬ್ಬ ರೈತರಾಗಿ ಜೊತೆಗೆ ನೀವು ಗೌರ್ಮೆಂಟ್ ಡ್ಯೂಟಿ ಮಾಡ್ತಾ ಕೆಲಸ ಮಾಡ್ತಿರೋರು.
ಹೌದು. ಹಾಂ
ಸರ್ ಈಗ ಅಂದಾಜು ಗೊನೆಗಳು ನೋಡ್ತಾ ಹೋದರೆ ಎಷ್ಟರ ತನಕ ಗೊನೆ ಇದೆ ಸರ್ ಈಗ ಸದ್ಯ?
ಹಾಂ, ಈಗ ಮಿನಿಮಮ್ ಒಂದು 5 ಅಂತ ಐತ್ರಿ.
5 ಗೊನೆ ಇದೆ ಇದೆ.
5 ಗೊನೆ ಐತ್ರಿ.
ಅವರೇಜ್ ಲೆಕ್ಕದಲ್ಲಿ ಒಂದು 5 ಗೊನೆ ಸಿಗ್ತದೆ.
ಹಾಂ, ಅವರೇಜ್ ಲೆಕ್ಕದಾಗ 5 ಗೊನೆ ಐತಿ.
ಒಂದ್ರಾಗ 7 8 ಅದಾವೆ, ಒಂದ್ರಾಗ 3 ಅದಾವೆ, ಹಿಂಗೆಲ್ಲ ಹಿಡಿದ್ರೆ ನಾವು ಒಂದು ಅವರೇಜ್ ಒಂದು 4 5 ತನಕ ಸಿಕ್ಕೇ ಸಿಗ್ತಾವೆ.
ಐತೆ ಐತೆ. ಹಾಂ ಹಾಂ, ಹೌದು ಹೌದು ಹೌದು, ಐತಿ.
ಸರ್ ನಮಗೆ ಅಂದಾಜು 3 4 5 ಗೊನೆ ಇದಾವೆ ಅಂತಿರಲ್ಲ, 5 ಗೊನೆನೂ ಕಾಯಿ ಕಟ್ಟೈತೋ ಅಥವಾ ಇಲ್ವಾ?
ಹೌದು, ಕಟ್ಟೈತಲ್ರಿ, ಕಾಣಕತೈತಿ, ನಿಮ್ಮ ಕಣ್ಣಿಗೆ ಕಾಣಕತ್ತೈತಿ.
ಕಟ್ಟೈತೆ ಕಟ್ಟೈತೆ. ಇದರಲ್ಲಿ ಹಳ್ಳು ಉದರದ ಪದಾರ್ಥ ಏನಾರ ಕಾಣುತ್ತಾ ನಿಮಗೆ?
ಒಂದು 10% ಐತ್ರಿ, ಐತಿ 10% ಐತಿ.
ಆಯ್ತಾ? ಅದು ಮೊನ್ನೆ ಏನಾರ ನಿಮಗೆ ಮಳೆ ವಾತಾವರಣದಲ್ಲಿ ಏನಾರ ವ್ಯತ್ಯಾಸ ಆತಾ?
ಒಂದು ಸ್ವಲ್ಪ ಒಂದು ಯಾವ್ಯಾವ ಗಿಡದಾಗ ಒಂದು ಸ್ವಲ್ಪ ಬಿದ್ದೈತೆ ಅಷ್ಟೇ ರೀ, ಒತ್ತಟಿಂದ ಇಲ್ಲ ನೋಡ್ರಿ, ಇಲ್ಲಿ ಬಿದ್ದೈತಿ ಸ್ವಲ್ಪ.
ಹಾಂ, ಅಂದರೆ ಒತ್ತಟಿಂದ ಇಲ್ಲ. ಹಾಂ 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 ಹಾಂ
ಅಲ್ಲಿ ಯಾವ ಗಿಡ ಅದಕ್ಕೆ ಸರಿಯಾದ ರೀತಿ ಒಳಗೆ ಅದಕ್ಕೆ ಇದು ಸಿಕ್ಕಿರಂಗೆ ಕಾಣಲ್ಲ ಅನ್ಸತ್ತೆ ನನಗೆ ಅನ್ಸೋದು.
ಹಾಂ ಅಲ್ಲ, ವಾತಾವರಣದಲ್ಲಿ ವೇರಿಯೇಷನ್ ಆದಾಗೂ ಸಹಿತ ಇವೆಲ್ಲ ಆಗ್ತವೆ.
ಹಾಂ ರೀ,
ಜೊತೆಗೆ ಮಳೆ ನಿಮಗೆ ಆಲಿಕಲ್ಲು ಏನಾರು ಆಯ್ತಾ ಇಲ್ಲಿ?
ಆನಿಕಲ್ಲು ಬಿದ್ದತ್ರಿ, ಆನಿಕಲ್ಲು ಬಿದ್ದತಿ.
ಹಾಂ, ಆಲಿಕಲ್ಲು ಮಳೆ ಆಯ್ತು ಅಂದ್ರೆ ಇದೆಲ್ಲ ಬರುತ್ತೆ ಸಮಸ್ಯೆ.
ಹ್ಞೂ ರೀ ಹ್ಞೂ ರೀ.
ಅದು ಗೊನೆಗಳಿಗೆ ಬೀಳೋದ್ರಿಂದ ಈ ತೊಂದರೆ ಬರ್ತದೆ.
ಹಾಂ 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 ಹಾಂ, ಹೌದು.
ಅದು ಹೀಟ್ ಅಲ್ಲ, ಅದು ಅದರಿಂದನೂ ಅಪಾಯ ಆಗುತ್ತೆ.
ಹ್ಞೂ,
ಸರ್ ಈಗ 5 ರಿಂದ 10% ಲೆಕ್ಕ ಅಲ್ಲ ನಮಗೆ. ಜೊತೆಗೆ ಅದು ಒತ್ತಟಿಂದ ಇಲ್ಲ, ಎಲ್ಲೋ ಒಂದು ಕಡೆ ಇದ್ದಿದ್ದು.
ಹೌದು ಹೌದು ಹೌದು. ಎಲ್ಲಿ ಐತೆ, ಒಂದು 10% ಐತೆ, ಇಲ್ಲ ಅಂತ ಅನ್ನಂಗಿಲ್ಲ, ಐತೆ, ಒಂದು 10% ಐತೆ.
ಹಾಂ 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 ಅದೇನು ನಮಗೆ ಎಲ್ಲೋ ಒಂದು ಗಿಡದಾಗ ಐತಿ ಅಂದ್ರೆ, ಆದ್ರೂ ನಮಗೆ ಕೊನೆಗೆ ನಾವು ವಿಡಿಯೋನ ಇಷ್ಟಕ್ಕೆ ಮುಗಿಸೋದಲ್ಲ, ಮುಂದೆ ನಿರಂತರವಾಗಿ ನಾವು ಮತ್ತೆ ವಿಡಿಯೋ ಮಾಡೋಕೆ ಬಂದೇ ಬರ್ತಾನೆ ನಾನು.
ಹ್ಞೂ ರೀ,
ಯಾಕಂದ್ರೆ ಕಾಯಿ ಕಟಿಂಗ್ ಆದಮೇಲೂ ಸಹಿತ ಮಾಡೋಣ, ಯಾಕಂದ್ರೆ ಇದಕ್ಕೊಂದು ಪ್ರೂಫ್ ಬೇಕು ಅನ್ನೋ ಉದ್ದೇಶಕ್ಕೆ.
ಮಾಡಿರಿ ಸರ, ಮಾಡಿರಿ ಸರ. ಹೌದು ರೀ. ಇದು ಈ ಗಿಡ ಐತಲ್ರಿ, ಈ ಗಿಡ ಇದು ಗೊನೆ ಐತಿ, ಇದು ಮಿನಿಮಮ್ 5 kg ನಾನು ಹಿಡ್ಕೊಂಡ್ರೆ ಎಷ್ಟು ಬರುತ್ತೆ?
ಹಾಂ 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 ಮೇಲೆ ಇನ್ನೂ ಗರ್ಭ ಐತೆ ನೋಡ್ರಿ ಸರ್, ಇನ್ನೂ ಗರ್ಭ ಐತೆ ಇದ್ರಾಗ, ಗರ್ಭ ಐತೆ ಮೇಲೆ.
1 2 3 4 5 ಐತಿ. ಇನ್ನು ಗರ್ಭ ಐತಿ ಸರ. ಹೌದ್ರಾ? ನಾನು ಏನೋ ಇದೆಲ್ಲ ಪ್ರೂಫ್ ತೋರಿಸ್ತಾ ಇದಾನಲ್ಲ, ಎದುರಿಗೆ ಐತಿ.
ಹ್ಞೂ ಹಾಂ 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 ಹೌದು ಹೌದು ಹೌದು.
ಹೌದ್ರಾ? ಅದು ಮಿನಿಮಮ್ ನಾ ಹೇಳ್ತಾ ಇದ್ದಾನೆ.
ಅದ್ರ ಮೇಲೆ ಅದು ನೋಡ್ರಿ, ಅದು ಹಾಗೆ ಇದೆ, ಅದು ಹಾಗೆ ಇದೆ ಗಿಡ, ಅದು ಹಾಗೆ ಇದೆ.
ಹಾಂ, ಈಗ ಸರ 30 kgನ ಬರ್ತೈತಿ, 35 kgನ ಬರ್ತೈತಿ ಒಂದು ಗಿಡಕ್ಕೆ. ಹಂಗೆ ಹಿಡಿಯಂಗಿಲ್ಲ ನಾವು.
ಹಾಂ
ಒಂದು ಚಿಪ್ಪಿಗೆ ಅದೇನು ಒಂದು ಇಲಿದು ಬಂದತಲ್ರಿ.
ಸರ್ ಗಿಡ ಮಾತ್ರ ಒಂದೇ ಲೆವೆಲ್ ಇದೆ, ಒಂದೇ ಲೆವೆಲ್ ಇದೆ.
ಹಾಂ, ಒಂದೇ ಲೆವೆಲ್ ಐತ್ರಿ ಗಿಡ.
ಇಷ್ಟು ಗಿಡ ಆರೋಗ್ಯ ಕಾಣ್ತಿದೆ, ಹಸಿರಾಗಿ ಕಾಣ್ತಿದೆ.
ಹಾಂ,
ಎಲ್ಲೂ ಇಂಥ ಬಿಸಿಲು ಬಂದರೂ ಸಹಿತ ಕೆಂಪಾಗಿಲ್ಲ ಗಿಡ.
ಹೌದ್ರಿ. ಹ್ಞೂ ರೀ.
ಯಾಕಂದ್ರೆ ಅಂಥ ಒಂದು ವಂಡರ್ಫುಲ್ ಬೆಳೆ ಕಾಣ್ತೈತಿ ಸರ್.
ಹ್ಞೂ
ಇದೆಲ್ಲ ಲೆಕ್ಕಾಚಾರ ಮಾಡ್ಕೊಂಡಾಗ 3ರಿಂದ 5 ಗೊನೆ ಅಂತ ನಾವು ಹಿಡ್ಕೊಂಡ್ರು ಕನಿಷ್ಠ 3 ಗೊನೆನೇ ನಮಗೆ ಕಾಯಿ ಕಟ್ಟೇವು ಅಂತ ಹೇಳಿದ್ರು.
ಹ್ಞೂ ಹಾಂ ಹೌದು, ಹಿಡ್ಕೊಂಡ್ರನ.
ಬರೇ ಒಂದು 5 ಕೆಜಿ ಬಂದತಿ ಒಂದು ಗೊನೆ ಅಂದ್ರೂ ನಮಗೆ 15 ಕೆಜಿ ಬರಬೇಕು.
ಹಾಂ ಹಾಂ ಹಿಡ್ಕೊಂಡ್ರನ. ಹೌದು.
15 ಇಂಟು 12, 1200 ಗಿಡ ಇದೆ ನಿಮ್ಮದು.
ಹಾಂ ಹಾಂ ಹೌದು.
1200 ಇಂಟು 15 ಹೋದರೆ ನಾವು ಅಂದಾಜು ಏನು ಅವರೇಜ್ ನಿರೀಕ್ಷೆ ಮಾಡ್ತಾಯಿದ್ರಿ ಈಗ ಇಲ್ಲಿ?
ನನಗೊಂದು 150 ಕ್ವಿಂಟಲ್ ಮ್ಯಾಲ ಬರ್ಬೋದು ಅನಿಸ್ತತಿ 2 ಎಕರೆಗೆ ಪ್ರಥಮ ಬಾರಿಗೆ ಅಲ್ರಿ ಇದನ್ನು.
2 ಎಕರೆ ಲೆಕ್ಕದಲ್ಲಿ ಒಂದು 150 ಕ್ವಿಂಟಲ್ ತನಕ ಪಕ್ಕಾ ಬರುತ್ತೆ, ಪಕ್ಕಾ ಬರುತ್ತೆ ಸರ್.
ಹೌದು.
ಈಗ ಈ ಪೊಸಿಷನಲ್ಲಿ 6ನೇ ವರ್ಷಕ್ಕೆ ಈ ಟೈಪಲ್ಲೇ ಇದ್ದಂಥ ಪ್ಲಾಟನ್ನು ತಾವು ಎಲ್ಲಾರು ನೋಡಿದ್ರ?
ಹಾಂ
ಈಗ ಪಕ್ಕದಲ್ಲಿ ಇರೋಂಥ ರೈತರಾಗಲಿ.
ಅಲ್ಲ, ಈಗ ತಿಂಗಳಾನುಗಟ್ಲೆ ಕುರಿ ತರಿಸಿದಾರ ಅಲ್ಲಿ ಒಂದು ಐತಿ, ಆದ್ರೆ ಈ ಥರ ಇಲ್ಲ, ಗೊನೆ ಒಂಥರ ದೊಡ್ಡಕ್ಕಿರೋದು ಆ ಥರ ಐತಿ, ಲೆವೆಲ್ ಇಲ್ಲ.
ಹಾಂ ಸರ್. ಹಾಂ, ಲೆವೆಲ್ ಇಲ್ಲ.
ಆದ್ರೆ ನಮ್ದು ಈಗ ಒಂದೇ ಲೆವೆಲ್ ಐತಿ, ಇದು ಏನು ವೇರಿಯೇಷನ್ ಏನು ಕಾಣಲ್ಲ ಇದ್ರಾಗ.
ಹಾಂ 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 ಹಾಂ
ಏನಪ್ಪ ಅಷ್ಟು ಒಂದು ಕಡೆಯಿಂದ ಇರೋದ್ರಿಂದ ಅದು ಸರಿಯಾದ ರೀತಿ ಒಳಗ ನಮಗೆ ಕಾಣಿಸ್ತತಿ.
ಓಕೆ ಸರ್. ಈಗ ಕೀಟ ರೋಗದ ವಿಚಾರದಲ್ಲಿ ಬಂದರೆ ಎಲ್ಲ ನಮ್ಮದೇ ಬಳಸಿರಿ ನೀವು.
ಹಾಂ ಹೌದೌದೌದು,
ಈಗ ಆ ಪೊಸಿಷನಲ್ಲಿ ಹೋದ ಗಿಡಗಳು ಏನಾರ ಹೆಂಗೆ ಕಾಣ್ತವೆ?
ಗಿಡ ಹೆಲ್ದಿ ಅದಾವಲ್ಲ ಸರ.
ಗಿಡ ಕ್ಲಿಯರ್ ಐತಿ ಹೌದಾ?
ಹೌದೌದು, ಕ್ಲಿಯರ್ ಐತೆ ರೀ, ಕ್ಲಿಯರ್ ಐತಿ.
ಜೊತೆಗೆ ಪರ್ಸೆಂಟೇಜ್ ಲೆಕ್ಕದಲ್ಲಿ ಹಾಕಿರಿ ಸರ್.
ಆಮೇಲೆ ಸರ ಇನ್ನೂ ಒಂದು ಅಲ್ಲಿ ಬರ್ರಿ, ಇಲ್ಲಿ ಮ್ಯಾಲೆ ತೋರಿಸ್ತಾನೆ ಒಂದು ಗಿಡ ಸರ.
ಹಾಂ ಹಾಂ ಹಾಂ
ಈಗ ಸುಳಿ ಕೊಳತು ಹೋತ್ರಿ ಅದು ಸರ.
ಹಾಂ ರೀ. ಹಾಂ
ಸುಳಿ ಕೊಳತು ಹೋದ್ಮ್ಯಾಗ ನಾನು ಅದನ್ನ ಲಿಕ್ವಿಡ್ ಅದು ಹಾಕಿದ್ವಿ ಅಲ್ರಿ, ತಾನ ಓಪನ್ ಆಗೈತ್ರಿ ಅದು ಈಗ.
ಹಾಂ ಎಣಿತಿನೂ ಇರ್ಬೇಕು ಅನ್ಸುತ್ತೆ ಸರ್. ಅಳಿಲು ಅಳಿಲು ಇದಾವೆ, ಅಳಿಲು ತಿಂದವೆ.
ಐತೆ ಸರ, ಇಂತಿ ಅದಾವ ಅದಾವ್ರಿ. ಆ ಗಿಡ ಸರ ತಾನ ಇದು ಮತ್ತೆ ಸರ, ಅದು ಸರಿ ಅಷ್ಟು ಹೋಗಿ ಅಷ್ಟು ಚಿಗುರಾಕತೈತ್ರಿ ಅದು.
ಹಾಂ, ಓ ಹೌದಾ? ಹಾಂ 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 ಸರ್. ಈಗ ಅಂದಾಜು ಟೋಟಲಿ ಪರ್ಸೆಂಟೇಜ್ ಅಂದರೆ ಗಿಡದ ಕಾಯಿ ಲೆಕ್ಕದಲ್ಲಿ ಹೋದ್ರೆ ಎಷ್ಟು ಪರ್ಸೆಂಟ್ ಕಾಯಿ ಬಿಟ್ಟಂಗೆ ಗಿಡ ಈಗ?
ಹಾಂ ಇದು ಸರ ಈಗ 90% ಐತೆ ಸರ, 90% ಕಾಯಿ ಐತಿ ಈ ಗಿಡ ನೋಡ್ರಿ.
90% ಕಾಯಿ. ಹಾಂ ಹಾಂ, ನೋಡಲ್ಲ, ಸುಳಿ ಬೀಳುತ್ತೆ. ಕಟ್ ಮಾಡಿದ್ರೆ
ಸುಳಿ ಹೋಗಿ ಅಲ್ಲ ಸರ, ನಾನು ಏನು ಮುಟ್ಟಿಲ್ಲ ಅದನ್ನ.
ಹಾಂ
ಅದಕ್ಕೆ ಸುಮ್ಮನೆ ಜಸ್ಟ್ ನಾನು ಇದನ್ನ ಲಿಕ್ವಿಡ್ ಹಾಕಿದ್ನಲ್ಲ ಸರ, ಲಿಕ್ವಿಡ್ ಹಾಕಿದ್ನಲ್ಲ ಸರ, ಲಿಕ್ವಿಡ್ ಹಾಕಿ ನಾನು ಇದಕ್ಕೆ ಒಂದು ಸ್ವಲ್ಪ ಬಿಡೋ ಮುಂದೆ ಅಲ್ಲಿ ಡ್ರಿಪ್ನ್ಯಾಗ ಬಿಡೋ ಮುಂದೆ ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ತಗೊಂಬಂದು ಹಾಕಿದ್ದೆ ರೀ, ಜಾಸ್ತಿ ಹೊಯ್ದಿದ್ದೆ.
ಹಾಂ, ಇದೊಂದು ವಿಡಿಯೋ ಇದು ಮಾಡ್ತೀನಿ, ಜೂಮ್ ಮಾಡ್ತೀನಿ. ಹಾಂ, ಜಾಸ್ತಿ ಹೊದಿದ್ರಿ. ಹಾಂ, ಓ
ಅದು ತಾನಷ್ಟಕ್ಕೆ ತಾನ ಮತ್ತೆ ರಿಟರ್ನ್ ಗ್ರೋತ್ ಆಗ್ತಾಯಿತ್ತು.
ಸುಳಿ ಸುಳಿ ಬಂತು ನೋಡ್ರಲ್ಲ, ಅದು ಹೋಗೈತೆ ಗಿಡ ಅನ್ನಕ್ಕಾಗಿದ್ದು ಇದು.
ಹಾಂ ಹಾಂ ಹೋಗಿದ್ದ ಗಿಡ ಸರ ಅದು.
ಹಾಂ ಹಾಂ ಸರ್, ಆ ಕಡೆ ಮುಂದಿನ ಗಿಡ ನೋಡ್ರಿ ಸರ್, ಇದ್ರಿ ಈ ಗಿಡ ನೋಡ್ರಿ, ಆ ಗಿಡ ನೋಡ್ರಿ, ಎಷ್ಟು ಎಷ್ಟು ಗುಣ ಇದೆ ನೋಡ್ರಿ ಅದು.
ಹಾಂ ಹಾಂ ಅದು ಹಾಂ ನೋಡ್ರಿ, 1 2 3 4 5 6ನೇದು ಐತಿ ಈಗ.
ಆರನೇ ಹೊಟ್ಟೆ ಇದೆ.
ಹೌದು ರೀ,
ಹ್ಞೂ, ಎಲ್ಲ ಗಿಡದಲ್ಲೂ ಗರ್ಭ ಕಾಣ್ತದೆ ನಿಮ್ದ್ರಲ್ಲಿ, ಅದು ಇಂಪಾರ್ಟೆಂಟ್ ಸರ್.
ಹೌದು ರೀ.
ಇಲ್ಲಿ ನೋಡ್ರಿ, ಈ ಗಿಡ ನೋಡ್ರಿ, 5 ಗೊನೆ ಇದೆ, ಮೇಲೆ ಗರ್ಭ.
ಹಾಂ ಹ್ಞೂ ಸರ, ಹೌದು, ಗರ್ಭ ಐತಿ.
ಹ್ಞೂ, ಎಲ್ಲ ಗಿಡ ಹಂಗದ ಬಿಡ್ರಿ. ಇದು ಮೇಲೆ ಹೈಟ್ ಇರೋಂಥ ಜಾಗ ಅಂದ್ರೆ ಸ್ವಲ್ಪ ನಮಗೆ ಡಲ್ ಇರ್ತೈತಿ ಇದು, ನೀರು ಹರ್ಕೊಂಡು ಹೋಗಿ ಹೋಗಿ.
ಹ್ಞೂ ಹ್ಞೂ ಹಾಂ ಹಾಂ. ಅಲ್ಲ, ಇಲ್ಲಿ ನಾನು ಹೆಚ್ಚಿನ ಪ್ರಮಾಣದಾಗ ನೀರು ಬಿಡ್ತೇನೆ ಸರ.
ಹಾಂ, ಆದರೂ ಸಹಿತ ಅಲ್ರಿ ನೀರಿಂದಲ್ಲ.
ಆದ್ರೆ ನೀರು ಹಿಂಗೆ ಬಸಿತೈತಲ್ರಿ ಕೆಳಗ.
ಹಾಂ, ನೀರು ಅಂದ್ರೆ ಅದನ್ನ ಹೇಳಿಲ್ಲ, ನೀರು ಕೊಟ್ಟು ಕೊಟ್ಟು ಏನಾಗುತ್ತೆ, ತಂಪು ಅಲ್ಲಿ ಉಳಿತೈತೆ ಒಂದು.
ಹಾಂ ಹಾಂ ಹೌದು ಹೌದು ಹೌದು.
ಎರಡನೇ ತಾಕತ್ತು ಈ ಕಡೆಗಿಂತ ಅಲ್ಲಿ ಜಾಸ್ತಿ ಇದೆ, ಹೌದಾ?
ಹಾಂ ಕೆಳಗೆ ಜಾಸ್ತಿ ಇರ್ತೈತೆ ರೀ. ಹೌದು
ಅದಕ್ಕೆ ಹೇಳಿದೆ. ಆದ್ರೂ ಇದು ಪಿಕಪ್ ಆಗಿದೆ ಇಷ್ಟು ನೋಡ್ರಿ.
ಹೌದು ರೀ.
ಅಲ್ಲೆಲ್ಲ ಜೂಮ್ ಮಾಡಿದ್ಮೇಲೆ ನೋಡ್ರಿ ಎಂತೆಂತ ಗೊನೆ ಇದಾವೆ ನೋಡಲ್ಲ, ಗಿಡ ಬರೇ ಗೊನೆನೇ ಕಾಣುತ್ತೆ ನೋಡ್ರಿ. ಅದರಿಂದ ಇನ್ನು ಕಾಯಿ ಬಿಟ್ಟ ಮೇಲಂತೂ ಟಾಪು ಪಾಠ ಕಾಣುತ್ತೆ. ಈಗ ಕಾಯಲ್ಲೇ
ಅಲ್ಲ, ನನ್ನ ಅನಿಸಿಕೆ ನಾನೇನು ಮಿನಿಮಮ್ 150 ಕ್ವಿಂಟಲ್ ಅಂತ ಹೇಳ್ತಾ ಇದ್ದೇನೆ ರೀ, ಅದನ್ನ ಮೀರಿ ಬರ್ತೈತಿ, ಆದ್ರೆ ಹೇಳಬಾರ್ದು, ಸುಳ್ಳು ಮಾತಾಡೋದು ಅವೆಲ್ಲ ಬೇಡ, ಇರೋದನ್ನ ವಾಸ್ತವವಾಗಿ ಮಾತಾಡ್ಬೇಕು ಈಗ.
ಹೌದು ಆಗಲಿ. ಬೆಳೆ ಮಾತ್ರ ನಮಗೆ ಭಾಳ ಚೆನ್ನಾಗಿದೆ. ನೋಡಿ ಸರ್, ಅಲ್ಲಿ ಮುಂದಿನ ಇದೇ ಸಾಲ ನೋಡಿ, ಮುಂದಿನ ನೋಡಿ, ಇಲ್ಲಿ ಸ್ವಲ್ಪ ಡಲ್ ಅಂತಿದ್ದೆ ನಾನು, ಈ ಭಾಗನೂ ಸಹಿತ ಇಷ್ಟು ಚೆನ್ನಾಗಿ ಪಿಕಪ್ ಆಗೈತಿ.
ಹಾಂ ಹಾಂ ನೋಡ್ರಿ, ಹಾಂ, ಇಲ್ಲಿ ಬಂದೈತೆ.
ಮುಂದಿನ ವರ್ಷಕ್ಕಂತೂ ಪೂರ್ತಿ ಕೂಡೆ ಹೋಗತ್ತೆ ಅಲ್ರಿ, ಕೂಡೆ ಹೋಗತ್ತೆ ಇದು ಪೂರ್ತಿ ಕೂಡೆ ಹೋಗತ್ತೆ ಅಲ್ಲ.
ಹೌದು, ಇಲ್ಲಿ ಬಂದೈತೆ. ಹಾಂ,
ಈ ಲೈನ್ ಪೂರ್ತಿ ಇದು, ಯಾಕಂದ್ರೆ ಇದು ಹೈಟ್ ಆಗತ್ತೆ ಜಾಗ ನಿಮ್ಮದು, ಇದು ಕೆಳಗೆ ತೆಗ್ದು ಇರೋದ್ರಿಂದ ಹಿಂಗೆ.
ಹ್ಞೂ, ಹೌದು ಹೌದು ಹೌದು. ಈಗ ನಾನು ಏನು ಮಾಡ್ಬೇಕು ಅಂತ ಮಾಡೇನಿ ಅಂದ್ರೆ ಸರ, ಇದಕ್ಕೆ ಮಣ್ಣು ಹಾಕಿಸಿ
ಬರೇ ಹಂಗೆ ಆ ಕಡೆ ನೋಡೋಣ, ಹಂಗೆ ನಿಧಾನ ಸಾಲು ಹಿಡ್ಕೊಂಡು ನೋಡು, ಹೆಂಗೆ ಹೆಂಗೆ ಬರೇ ಗೊನೆ ಕಾಣ್ತ ನೋಡೋ ಸಾಲು.
ಈಗ ಈ ಮಣ್ಣು ಹಾಕಿ ಸರ, ಇದಕ್ಕೆ ದಿಬ್ಬ ಹಾಕೋದು ಇಷ್ಟಕ್ಕೆ.
ಹಾಂ ಹ್ಞೂ ರೀ.
ಇದಕ್ಕೊಂದು 3 ಕೆಜಿ ನಮ್ದು ಗ್ರ್ಯಾನ್ಯುವಲ್ ಹಾಕೋದು, ಹಾಕಿ ಮಣ್ಣು ಹಾಕ್ಸೋದು, ಹಾಕಿ ಶುಂಠಿ ಇದು ನಾನು ಏಲಕ್ಕಿ ಹಾಕ್ಬೇಕು ಅಂತ ಈ ವರ್ಷ.
ಹ್ಞೂ ಹಾಂ, ನೋಡಿ ಹೇಳ್ತೇನೆ ರೀ ಅದನ್ನು. ಇದು ಸರ ಈಗ ಪೊಸಿಷನ್ ಹೋದರೆ ಇದೆಲ್ಲ ತಮ್ಮ ತೋಟ ಪ್ಲಸ್ ಇಷ್ಟೆಲ್ಲ ನಾವು ವಿಡಿಯೋದಲ್ಲಿ ಮಾತಾಡಿದ್ವಿ, ಇದೆಲ್ಲ ಸತ್ಯ ಅನ್ನೋದಾದರೆ ಅಥವಾ ನೀವು 100ಕ್ಕೆ 100ರಷ್ಟು ನೀವು ಅನುಭವ ಮಾಡ್ಕೊಂಡು ಹೇಳಿದ್ದಾಗಿದ್ದಾದರೆ ಇಂಥ ವಿಷಯ ಸಂಪರ್ಕದ ವಿಚಾರಗಳು ನಮ್ಮ ರೈತರು ಯಾರಾದರೂ ಈ ವಿಡಿಯೋ ನೋಡಿದಂಥವ್ರಿಗೆ ಬೇಕು ಅನ್ನೋದಾದರೆ ಇಂಥ ರೈತರಿಗೆ ಸಂಪರ್ಕ, ಯಾಕಂದ್ರೆ ತಾವು ಒಬ್ಬ ಇದು ಯಾವುದು ಗೌರ್ಮೆಂಟ್ ಡ್ಯೂಟಿ ಮಾಡ್ತಾ ಇಷ್ಟೆಲ್ಲ ಕೆಲಸ ಪಾರ್ಟ್ ಟೈಮಲ್ಲಿ ಕೆಲಸ ಮಾಡಿಕೊಂಡು ತೋಟ ನಿಭಾಯಿಸ್ತದ್ರಿ.
ಹಾಂ, ಹೌದು ರೀ, ಮಾಹಿತಿ ಕೊಡ್ತಾನೆ ಸರ.
ಆಳುಗಳೇನಾರ ಇದ್ದಾರೆ?
ಫಿಕ್ಸ್ ಏನಿಲ್ಲ ರೀ, ನಾ ಬೇಕು ಅಂತ ಕರ್ಕೊಂತಾನೆ.
ಫಿಕ್ಸ್ ಇಲ್ಲ, ಬೇಕಂತ ಕರ್ಕೊಂಡು ಮಾಡಿಸಿ. ಹಾಂ
ಈ ಡ್ರಿಪ್ ಮಾಡೇನಿ ರೀ, ಡ್ರಿಪ್ನ್ಯಾಗ ನೀರು ಬಿಡ್ತಾನೆ, ನೋಡ್ತಾನೆ ನೀರು.
ಹ್ಞೂ ಹ್ಞೂ ಹ್ಞೂ
ದಿನಕ್ಕೆ 2 ಸರಿ ಬಂದು ವಿಸಿಟ್ ಕೊಡ್ತಾನೆ ರೀ.
ಬಂದು ಹಾಂ ಓಕೆ, ಬೆಳಿಗ್ಗೆ ಸಾಯಂಕಾಲ ಬಂದು ಹೋಗೋಣ, ಡ್ಯೂಟಿ ಮುಗಿಸಿದ್ಮೇಲೆ ಬಂದು ಸರ್.
ನಾನು ಬೆಳಗ್ಗೆ ಸಾಯಂಕಾಲ ವಿಸಿಟ್ ಕೊಡ್ತಾನೆ. ಹಾಂ, ಹೌದು ಹೌದು.
ಈಗ ಇದೆಲ್ಲ ಪದ್ಧತಿ ಸರಿ ಸರಿ ಅಥವಾ ನಾವು ಹೇಳಿದಂಥ ವಿಷಯಗಳು 100ಕ್ಕೆ 100 ಸತ್ಯ ಅನ್ನೋದಾತಂದ್ರೆ ತಮ್ಮದೊಂದು ಕಾಂಟ್ಯಾಕ್ಟ್ ನಂಬರ್ ಒಂದು ಹೇಳ್ಬಿಡ್ರಿ.
ಹಾಂ, 9148378831.
9148378831.
ಹೌದು.
Sir Ramesh sir.
ಹಾಂ, ರಮೇಶ್ ಅಂತ.
ಹಾಂ, ನಮಸ್ಕಾರ ರೈತ ಬಂಧುಗಳೇ. ನಾನೇನು ಇಷ್ಟು ತನಕ ಮಾತಾಡಿದ್ವಿ ಕೆಲವೊಂದು ವಿಡಿಯೋಗಳು, ಆದರೆ ಇದು ದೀರ್ಘ ಅನಿಸಿರ್ಬೋದು. ಆದರೆ ನನಗೆ ಇನ್ನೂ ಕೆಲವೊಂದು ಪ್ರೂಫನ್ನು ತೊಗೋಬೇಕಾಗಿತ್ತು ಅವ್ರ ಕಡೆಗೆ. ತೊಗೊಳಕ್ಕೆ ನಾನು ಅದು ಯಾವುದು ಇದು ಏನು ಬ್ಲೂಟೂತ್ ಪ್ರಾಬ್ಲಮ್ ಇರೋದ್ರಿಂದ ಇವತ್ತು ನಾನು ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮಲ್ಲಿ ನಾನು ಮತ್ತೆ ಸೈಜ್ ಬಂದ ಮೇಲೆ ಕಾಯಿನ ತೂಕ ಮಾಡೋ ಟೈಮ್ನಲ್ಲಾಗಲಿ, ಕಟಿಂಗ್ ಆದಮೇಲಾಗಲಿ, ಈಗೇನು ಹೇಳಿದ್ರು ಅವರು ಔಟನ್ ವಿಚಾರದಲ್ಲೇ ನಾನು ಹೇಳಿಲ್ಲ ಇದನ್ನು. ಯಾಕಂದ್ರೆ 1 ಕ್ವಿಂಟಲ್ ಹಸಿ ಅಡಿಕೆಗೆ 24 kg ಒಣ ಅಡಿಕೆ ಬಂದಿದ್ದು ಇದೇ ಫಸ್ಟ್ ನಾ ಕೇಳ್ತಿರೋದು. 18ರಿಂದ 20 kg ತನಕ ನಮ್ಮ ರೈತರು ಬಂದಿದ್ದು ನನ್ನ ಹತ್ರ ಇತ್ತು ಇಲ್ಲಿವರೆಗೂ. ಈಗ ಆ ದಾಖಲೆನ ರೈತರು ಆಲ್ರೆಡಿ ಇವ್ರು ಹೇಳ್ತಿರೋ ವಿಚಾರ, ರಮೇಶ್ ಸರ್ ಹೇಳ್ತಿರೋ ವಿಚಾರ ನೋಡಿದ್ರೆ 24 kg ಬಂದಿದೆ ಅಂತ ಹೇಳಿದಾರೆ 5ನೇ ವರ್ಷದ ಗಿಡದಲ್ಲೇ. ಈ ವರ್ಷ 6ನೇ ವರ್ಷದ ತೋಟ ಇದು, 6ನೇ ವರ್ಷದ ಕ್ರಾಪ್ ಈಗ ಕಾಣ್ತಿರೋದು ನಮಗೆ. ಹಾಗಾಗಿ ಈ ತೋಟದಲ್ಲಿ ಎಷ್ಟು ಬರುತ್ತೆ ಅಂದ್ರೆ ಮುಂದಿನ ಸಲ ನಾನು ಪ್ರಾಕ್ಟಿಕಲ್ ಒಂದು ವಿಡಿಯೋನೇ ಮಾಡೋಣ ಅಂತ ವಿಚಾರಕ್ಕೆ ಇದನ್ನು ರೆಡಿ ಮಾಡ್ಕೊತಿದ್ದೀನಿ. ಹಾಗೇನಾದ್ರು ಅವಕಾಶ ಸಿಕ್ಕರೆ ಅದನ್ನು ಮಾಡ್ತೀನಿ. ಜೊತೆಗೆ ಸರ್ ನಮ್ಮ ಜೊತೆಗಿದ್ದಾರೆ ಇವತ್ತು, ತಮ್ಮ ನಂಬರನ್ನು ಸಹಿತ ಕೊಟ್ಟಿದ್ದಾರೆ. ಇಲ್ಲಿ ಏನೇ ವಿಷಯಗಳಿದ್ರು ಡೈರೆಕ್ಟಾಗಿ ರೈತರ ಹತ್ರನೂ ಸರ್ ಹತ್ರನೂ ಮಾತಾಡ್ಬೋದು. ಅವ್ರು ಫ್ರೀ ಇದ್ದಾಗ, ಅಂದರೆ ಗೌರ್ಮೆಂಟ್ ಡ್ಯೂಟಿ ಮಾಡೋದ್ರಿಂದ ಅವ್ರಿಗೆ 5 ಗಂಟೆ ಮೇಲಾದರೂ ಫ್ರೀ ಇರ್ತಾರೆ. ತಾವು ಸಂದರ್ಭ ಸಿಕ್ಕರೆ ಏನಾದ್ರು ಇನ್ಫಾರ್ಮೇಷನ್ ಬೇಕಿದ್ದರೆ ಕಲೆಕ್ಟ್ ಮಾಡಿಕೊಂಡು ಇನ್ನೂ ಚೆನ್ನಾಗಿ ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ಮಾಡ್ಕೊಳಕ್ಕೆ ಅವರಿಂದ ಸಲಹೆ ಸೂಚನೆ ತೊಗೊಳೋಣ. ಸರ್, ತಾವು ಕೊನೆಯದಾಗಿ ನಮ್ಮ ರೈತಾಪಿ ಕುಟುಂಬಕ್ಕೆ ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತಾರೆ? ನಮ್ಮ ವಿಡಿಯೋ ನೋಡ್ತಕ್ಕಂಥ ಅನೇಕ ರೈತಾಪಿ ಕುಟುಂಬಗಳಿಗೆ ತಾವೇನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತಾರೆ?
ಎಲ್ಲರೂ ಬೆಳಿಬೇಕು ಅನ್ನೋ ಒಂದು ವಿಚಾರದಲ್ಲಿ ಇದು ಈ ಥರ ಅಳವಡಿಸ್ಕೊಳ್ಳೋದು ಉತ್ತಮ ಅಂತ ನನ್ನ ಅನಿಸಿಕೆ ರೀ ಸರ್.
ಹ್ಞೂ ಹ್ಞೂ ಹಾಂ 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 ಈ ಥರ ಅಂದರೆ ಆರ್ಗ್ಯಾನಿಕ್ ವ್ಯವಸ್ಥೆ ಒಳಗೆ ಜೊತೆಗೆ ಒಳ್ಳೆ ರೀತಿ ಗೈಡೆನ್ಸ್
ಇದರಲ್ಲಿ ಆರ್ಗ್ಯಾನಿಕ್ ಮಾಡಬೇಕು, ಯಾವುದಾದ್ರೂ ಮಾಡಿದ್ರೆ ಒಂದು ಮಾಡಬೇಕು. ಏನೋ ಮಾಡಿದ್ರು ಒಂದಕ್ಕೆ ನೀವು ಯಾವ್ದಾರ ಮಾಡ್ಕೊಳ್ರಿ, ಒಂದು ಆರ್ಗ್ಯಾನಿಕ್ನೊಳಗೆ ಮಾಡ್ಕೊಳ್ರಿ.
ಸರ್ ಇದು. ಹಾಂ ಒಬ್ಬರನ್ನ ಕರೆಕ್ಟಾಗಿ ಹಿಡ್ಕೊಂಡು ನೀವು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ರಿ ಅಂತ.
ಹೌದು ಹೌದು ಹೌದು.
ಹಾಂ ಸರ್, ಈಗ ತಾವು ಮಾಡಿದ್ರಲ್ಲ, ಈ ಒಂದು ವಿಚಾರದಲ್ಲಿ ಹೋದರೆ ಖರ್ಚಿನ ವಿಚಾರಕ್ಕೆ ಬಂದರೆ ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಾ?
ಹಾಂ,
ನಾರ್ಮಲ್ ಆಗಿ
ಒಂದು ಗಿಡಕ್ಕೆ 200 ರೂಪಾಯಿ ಖರ್ಚು ಮಾಡಿದ್ದೇನೆ ರೀ, ಮಾಡಿದ್ದೀನಿ.
ಮಾಡ್ತೀರಿ. ಈಗ ಗ್ರೀನ್ ಪ್ಯಾಂಟಿಗೆ ಮಾಡಿದ್ರು ಅಥವಾ ಬೇರೆ ಏನಾರು ಹಾಕಿದ್ರ?
ಹೌದೌದು, ಗ್ರೀನ್. ನಾ ಏನು ಬೇರೆ ಏನು ಹಾಕಿಲ್ಲ ರೀ ಇದಕ್ಕೆ, ನಾನು ಏನೂ ಮಾಡಿಲ್ಲ.
ಹಾಂ ಹಾಂ
ಇವಾಗೆಲ್ಲ ಅವಾಗೆಲ್ಲ ಟ್ಯಾಕ್ಟ್ರ್ ಹೊಲ ಹೊಡೆಸ್ತಿದ್ದೆ, ಈಗೆಲ್ಲ ಈ ಕಡೆ ವಿಡಿಯೋ ಮಾಡಪ್ಪ ನೋಡ್ರಿ, ಅದು ಕಿಳಿಸಿದ್ದೇನೆ ಎಲ್ಲ ಹೊಲ.
ಹಾಂ ಸರ್. ಹಾಂ, ಉಳುಮೆ ಮಾಡಲ್ಲ, ಟೋಟಲಿ ಬಂದ್ ಮಾಡಿರಿ ಈಗ.
ನಾನಂತೂ ಉಳುಮೆ ಮಾಡಲ್ಲ ಇನ್ಮೇಲೆ, ಟೋಟಲಿ ಬಂದ್ ಮಾಡ್ತೇನೆ ನಾನು ಇನ್ಮೇಲೆ.
ಹಾಂ ಸರ್, ಈಗ ನೀವು ಒಂದು ಗಿಡಕ್ಕೆ 200 ರೂಪಾಯಿ ಖರ್ಚು ಬಂತು ಅಂತ ಹೇಳ್ತೀರಿ.
ಹೌದ್ರಿ.
200 ರೂಪಾಯಿ ಖರ್ಚು ಮಾಡಿದಾಗ ನಿಮಗೆ ಅಷ್ಟು ಬೆಳೆ ಬರುತ್ತಾ ಅಂತ ಅನ್ಸುತ್ತಾ?
ಹ್ಞೂ, ಬರೋದು ಬಿಡೋದು ನಾವು ಪ್ರಯತ್ನ ಅಂತ ನಮ್ದು ಸರ.
ಅಲ್ಲ ಸರ್, ಅಲ್ಲ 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 ಅಲ್ಲ, ಹಾಗಲ್ಲ ಹಾಗಲ್ಲ.
ಅಲ್ಲ, ಈಗ ಬರ್ತೈತೆ ನಿಮಗೆ ನೋಡಿದ್ರೆ ಸರ, ಈ ಲೈನ್ ನೋಡ್ರಿ ಸರ, ನೀವು ಜಸ್ಟ್ ಈ ಲೈನ್ ವಿಡಿಯೋ ಮಾಡ್ರಿ, ನೀವು ನೋಡ್ಕೊಳ್ರಿ ಇದನ್ನ.
ಹ್ಞೂ ಹಾಂ, ಬರೀ ಕಾಯಿ ಕಾಣ್ತೈತೆ. ಹೌದು ಹೌದು. ಹಾಂ
ನಾನೇನೋ ನಿಮಗೇನು ಮುಚ್ಚಿಟ್ಟಿಲ್ಲ ಇದು. ಈ ಲೈನ್ ನೋಡ್ರಿ, ಇದೇ ಲೈನ್ ಒಂದ ನೀವು ನಿಂತ್ಕೊಂಡಿರೋ ಲೈನ್ನಾಗ ಎಷ್ಟು ಗಿಡ ಐತ್ರಿ ಎಣ್ಸ್ಕೊಂಬಂದ್ರೂ ಒಂದು ಗಿಡ ಎರಡು ಗಿಡ ಬಂದಿಲ್ಲ ಆಟ ರೀ.
ಹೌದು ಹೌದು. ಹಾಂ ಸರ್, ಈಗ ಸರ್ ಈಗ ಇಲ್ಲೇ ಇಲ್ಲೇ ಇದೆ, ತಲೆ ಮೇಲೆ ಇದೆ, ತಲೆ ಮೇಲೆ ಇರೋ ಗಿಡನೇ ನೋಡ್ರಿ, ಹೌದಾ?
ಹ್ಞೂ ರೀ, ನೋಡ್ರಿ ಸರ, ಇಲ್ಲೇ ಇಲ್ಲೇ ಐತಿ ನೋಡ್ರಿ. ಹೌದ್ರಿ.
ಇಲ್ಲೇ ನೋಡ್ರಿ, ಹೌದಾ?
ಹಾಂ ಹಾಂ,
ಅಲ್ಲಿರೋ ಗಿಡ ಪ್ರತಿಯೊಂದು ಗಿಡದಲ್ಲೂ 6 7 8 ತನಕ ಗೊನೆ ಇದಾವೆ.
ನೋಡ್ರಿ, ಆ ಗಿಡ ಹೋಗಿದ್ದ ಗಿಡ ಬಂದೈತಿ. ಯಾವ ಇತಿಹಾಸ ಐತ್ರಿ?
ಹೌದು ಹೌದು ಹೌದು.
ನಮ್ಮ ಹೋಗಿದಾವ್ರಿ ಗಿಡಗಳು ಒಂದೊಂದು.
ಅಂದರೆ ನನ್ನ ವಿಷಯ ಏನಂದ್ರೆ ಸರ್, ನಾವು ಮೆಡಿಸಿನ್ ಕೊಡೋರು ಆಗ್ತೇವೆ.
ಹಾಂ, ಹೌದು
ನಮ್ಮದು ತಗೊಂಡು ಬಳಸ್ರಿ, ಹೆಚ್ಚಿಗೆ ರೊಕ್ಕ ಮಾಡ್ಬೇಕು, ಖರ್ಚು ಮಾಡಿಸ್ಬೇಕು ಅಂತ ನಮ್ಮ ತಲೆಗಿದ್ದೇ ಇರ್ತವೆ.
ಹೌದು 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 ಹೌದು
ಬೇರೆ ಅಂದ್ರೆ ಅನ್ಕೋಣ ವಿಚಾರಕ್ಕೆ ನಾವು ಹೇಳೋದು ನಾರ್ಮಲ್ ಆಗಿ. ಅಂಥ ಟೈಮಲ್ಲೇ ತಾವು 200 ರೂಪಾಯಿ ಕೊಟ್ಟು ಈ ಪ್ರಾಡಕ್ಟನ್ನು ಬಳಸಿ ಇಷ್ಟು ಖುಷಿ ಪಟ್ಟಿರಿ ಅಂದರೆ ಆ ಬೆಳೆ ಬರುತ್ತೆ ಅಂತಲೇ ನೀವು ಖರ್ಚು ಮಾಡಿ ಅಷ್ಟೆಲ್ಲ ರೆಡಿ ಇದ್ದೀರಿ, ಹೌದಾ?
ಹೌದು ರೀ, ಹೌದು, ಬರ್ತೈತಿ ಅಂತಂದ ಖರ್ಚು ಮಾಡೇವ್ರಿ ನಾವು.
ಆ ಬೆಳೆ ಇಲ್ಲಿ ಆಲ್ರೆಡಿ ಕಾಣ್ತೈತೆ.
ಹೌದು ಹೌದು ಹೌದು.
ನೋಡೋಣ, ರೈತರಿಗೆ ಇದೊಂದು ಮಾದರಿ ಅಂತ ವ್ಯವಸ್ಥೆ ಮಾಡೋಣ.
ಹಾಂ, ಮಾಡಿರಿ ಸರ.
ಮುಂದಿನ ಹಂತದಲ್ಲೇ ನಿಮ್ಮಿಂದ ಅನೇಕ ವಿಚಾರಗಳನ್ನ ತಗೊಂತದೀನಿ.
ಹ್ಞೂ ರೀ,
ಆ ಟೈಮಲ್ಲಿ ನಮ್ಮ ರೈತರು ಯಾರಾದರೂ ನಿಮಗೆ ದಯವಿಟ್ಟು ಕಾಲ್ ಮಾಡಿದ್ರು ಅಂದರೆ ಈ ವಿಷಯ ಇದ್ದದ್ದು ವಿಷಯನೇ ಹೇಳ್ಕೊಡ್ರಿ ಕೊಡ್ರಿ.
ನಾನು ಸರಿಯಾದ ಮಾಹಿತಿಯನ್ನು ಕೊಡ್ತೇನೆ ರೀ ಅವ್ರಿಗೆ.
ಜೊತೆಗೆ ರೈತರು ಇವತ್ತು ಅಷ್ಟು ಖರ್ಚು ಮಾಡೋಕೆ ರೆಡಿ ಆಗಲೇಬೇಕು. ಕಾರಣ ಏನಂದರೆ ಕನಿಷ್ಠ 100ರಿಂದ 150 ರೂಪಾಯಿ ಒಂದು ಗಿಡಕ್ಕೆ ಖರ್ಚು ಮಾಡದೇ ಇದ್ದರೆ ಅಗ್ರಿಕಲ್ಚರ್ನ ಹೆಂಗೆ ಮಾಡ್ಕೊಂಡು ಹೋಗೋದು?
ಹೌದು ಹೌದು, ಮಾಡಲಿಲ್ಲ ಅಂದ್ರೆ ಹೌದು ಹೌದು ಹೌದು, ಮಾಡೋಕ್ಕಾಗಲ್ಲ ಸರ, ಮಾಡೋಕ್ಕಾಗಲ್ಲ ರೀ.
ಹಾಂ, ಯಾಕಂದರೆ ಗಿಡದ ಸಂಖ್ಯೆ ಅನುಗುಣವಾಗಿ ನೀವು ಈಗ 1200 ರೂಪಾಯಿ, 1200 ಗಿಡ ಇದೆ ನಿಮ್ಮದು.
ಹೌದು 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 ರೀ.
ಟೋಟಲ್ ಎಷ್ಟಾಗೈತೆ ಸರ್ ನಿಮ್ದು ಅಮೌಂಟಿಗೆ?
200 ರೂಪಾಯಿ, 200 ಇಂಟು.
ಅಲ್ಲಲ್ಲ, ಹಂಗೆ ಹಿಡಿಬೇಡ್ರಿ, ಹಂಗಲ್ಲ, 200 ಅಂತ ಮಾಡ್ಬೇಡ್ರಿ, 200 ಅಂತ ಅಲ್ಲ.
ಹಾಂ ಹಾಂ,
ಟೋಟಲ್ ನಾ ಮೆಡಿಸಿನ್ ಕೊಟ್ಟದ್ದು ಎಷ್ಟು?
ಫಸ್ಟಿಗೆ ಸರ, ಫಸ್ಟಿಗೆ 38,000 ರೂಪಾಯಿ ಕೊಟ್ರಿ, ಆಮೇಲೆ 35,000 ರೂಪಾಯಿ ಕೊಟ್ರಿ, ಆಮೇಲೆ 78,000 ರೂಪಾಯಿ ಕೊಟ್ರಿ.
1200 ಗಿಡ ಇದು. ಸರಿ, ಓಕೆ, 70,000, 70 70 1.5 ಲಕ್ಷ ಆಯ್ತು.
ಹಾಂ
1,60,000 ಬಂತು.
ಹಾಂ,
1,60,000 ರೂಪಾಯಿ ಒಟ್ಟು ಟೋಟಲ್ ಆಗೈತೆ. 1200 ಗಿಡ, 1200 ಗಿಡಕ್ಕೆ 1,60,000 ರೂಪಾಯಿ.
ಹೌದು. ಅಲ್ಲ ಸರ, ಮತ್ತು ಇನ್ನು ಲಿಕ್ವಿಡ್ ಒಂದು ಹಾಕಿದ್ವಲ್ಲ ರೀ, ಲಿಕ್ವಿಡ್ ಸೇರಿ.
ಎರಡೂ ಸೇರೆ, ಎರಡೂ ಸೇರೆ, ಹೌದು, ಎಲ್ಲ ಸೇರೆ ಇದೆ.
ಹಾಂ, ಫಸ್ಟ್ 60, ಫಸ್ಟ್ 60, 30.
ನನ್ನ ಹತ್ರ ಲೆಕ್ಕಿದೆ. ಗೊಬ್ಬರ, ಔಷಧಿ, ಸ್ಪ್ರೇ ಟೋಟಲ್ ನಮ್ಮ ಕಡೆ ಇದೆ.
ಹಾಂ, ಹೌದೌದು. ಅದನ್ನೆಲ್ಲ ನಿಮಗೆ ಬೇಕು ಅಂದ್ರೆ ಸರ, ಅದು ನಿಮ್ಮಲ್ಲಿ ದಾಖಲೆ ಐತಿ, ಅದನ್ನ ಅವ್ರಿಗೆ ಹಾಕ್ರಿ, ಅದಕ್ಕೆ ಏನು ಅಭ್ಯಂತರ ಇಲ್ಲ.
ನನ್ನ ಕಡೆ ಅಲ್ಲಲ್ಲ, PDF ಇದೆ ನನ್ನ ಕಡೆ, PDF ಇದೆ, ಇದೆ. 1,60,000 ರೂಪಾಯಿ ಟೋಟಲ್ ಆಗಿದೆ ಇಲ್ಲಿಗೆ, ಇಲ್ಲಿವರೆಗೂ.
ಹಾಂ, ಅಷ್ಟಂತ ಮಾಡಿದ್ದೇನೆ. ಹೌದು ರೀ, ಹೌದು, ಸಣ್ಣ ಗಿಡಕ್ಕೆ ಹಾಕೇನಿ.
ಇದ್ರ ಜೊತೆಗೆ ಆ ಸಣ್ಣ ಗಿಡಕ್ಕೂ ಹಾಕಿರಿ ನೀವು. ಅಂದರೆ 1200 ಗಿಡದ ಅಂತ ತೊಗೊಳೋದಲ್ಲ ನಾವಿಲ್ಲಿ, ಆ ಗಿಡಕ್ಕೂ ಹಾಕಿರೋದ್ರಿಂದ ನಾವು ಪರ್ಸೆಂಟೇಜ್ ಹೊಡೆದೇವಿ.
ಹೌದು, ಆ ಗಿಡಕ್ಕೆ ಹಾಕೇನಿ ರೀ. ಹೌದು. ಹಾಂ, ಈ ತೊಗರಿಗೆ ನಿಮ್ದು ಹಾಕಿದ್ದಂದ್ರೆ ನಾನು ಏನೂ ಸ್ಪ್ರೇ ಮಾಡಿಲ್ಲ.
ಆದರೆ
ಈ ತೊಗರಿ ನೋಡ್ರಿ ಹೆಂಗೆ ಬರ್ತೈತಿ ಈಗ. ಹೌದಾ? ಹೌದ್ರಾ?
ಅಂದ್ರೆ ಈ ತೊಗರಿ ಏನು ಸರ್ ಸ್ಪೆಷಲ್ ಇದು?
ಇದು ಸರ ಒಂದು ಇದು ಜವಾರಿ ತೊಗರಿ ಟೈಪ ಇರ್ತೈತ್ರಿ ಇದು.
ಹಾಂ,
ಒಂದು ಗಿಡಕ್ಕೆ ಏನಿಲ್ಲ ಅಂದ್ರೆ 4ರಿಂದ 5 ಕೆಜಿ ಕಾಳು ಬರ್ತೈತ್ರಿ ಇದ್ರಾಗ.
ಓಹೋ, ಹೌದ್ರಾ?
ಹಾಂ, ಆಮೇಲೆ ಇದಕ್ಕೆ ಏನಾಕತಿ ಅಂದ್ರೆ ಗಿಡಕ್ಕೆ ಮೊದ್ಲು ಇದು ಬುಡಕ್ಕೆ ಸರ ಇದಾಕತಿ, ಏನೋ ನೆರಳಾಕತಿ.
ನೆರಳು ನೆರಳು ಜೊತೆಗೆ ಸೊಪ್ಪು ಸೊಪ್ಪು ಬಿತ್ತಂದ್ರೆ ಗರಿ.
ಆಮೇಲೆ ಅದರಲ್ಲಿ ಇರ್ತಕ್ಕಂಥ ಈ ಸರ ಇದು ತೊಗರಿ ಹಾಕ ದ್ವಿದಳ, ನಮ್ದು ಅಡಿಕೆ ಗಿಡ ಏಕದಳ ಸರ.
ಹಾಂ, ಇದು ದ್ವಿದಳ ಧಾನ್ಯ.
ಈ ದ್ವಿದಳ ಧಾನ್ಯ ಸರ.
ಹಾಂ, ಇದರಲ್ಲಿ ಕಾಯಿ ಇದಾವಲ್ಲ ಸರ್, ಕಾಳು ಹೆಂಗಿರ್ತೈತಿ ಇದು?
ಇದಕ್ಕೆ ಬೇಕಾಗಿರ್ತಕ್ಕಂಥ ನ್ಯೂಟ್ರಿಷನ್ ಕೆಂಪಾಯ್ ಸರ್.
ಕೆಂಪು ಕಾಳು ಸರ್.
ಹಾಂ, ಕೆಂಪು ಕಾಡ್ರಿ.
ಇದನ್ನು ಯಾಕೆ ಇದನ್ನೇ ತಂದು ಹಾಕಿದ್ರಿ ನೀವು?
ಈಗ ಎಲ್ಲೇ ನೋಡಿದ್ವಿ, ಯಾರೋ ಮಾಡಿದ್ರು ಅಂತಂದು ಕೇಳಿದ್ವಿ, ನಮಗೆ ಒಂದು ಸ್ವಲ್ಪ ತಂದು ಹಾಕಪ್ಪ ಅಂತ 1000 ರೂಪಾಯಿಗೆ 1 ಕೆಜಿ ಸರ ಇದು ಕಾಳು ರೀ.
ಹಾಂ,
ನಾ ತಂದಿರೋದು ಇದು.
ಓ, ಎಲ್ಲೇ ತರಿಸಿದ್ರಿ ಇದನ್ನ?
ಇದು ಛತ್ತೀಸ್ಗಢದಿಂದ ತರಿಸಿದ್ರಿ.
ಛತ್ತೀಸ್ಗಢದಲ್ಲಿ ತರಿಸಿರಿ.
ಹೌದು ಹೌದು.
ಹಾಂ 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 ಹಾಂ. ಸರ್, ಈಗ ಇದ್ರಾಗ ಏನಾರ ಆದಾಯ ಮಾಡಿದ್ರೆ ಐತಕ್ಕ?
ಇದ್ರಾಗ ಒಂದು 2 ಕ್ವಿಂಟಲ್ ಎಲ್ಲ ಹರ್ಕಂದ ಬಿಟ್ರಿ, ಮೇಲಿನ ಜಮೀನಿಗೆ ಹಾಕಿದ್ರಿ ನಾನು.
ಅಂದ್ರೆ ಈ ದಿವಸದಲ್ಲಿ ಇರಲ್ಲ ಕಾಳು ಕರೆ ಅಂದ್ರೆ ಇದು.
ಅಲ್ರಿ ಇರ್ತೈತಿ, ನಾವು ಸರಿಯಾದ ಐತಿ ನೋಡ್ರಿ ಇದು.
ಹಾಂ ಹಾಂ ಹೌದು, ಹಾಂ ಆಯ್ತು ನೋಡ್ರಿ, ಕೆಂಪು ಕಾಳು ಐತಲ್ಲ.
ಇಲ್ಲಿ ಕಾಳು ಐತಿ ನೋಡ್ರಿ,
ಹಾಂ ಸರಿ ಸರಿ, ಕೆಂಪು ಕಾಳಿದೆ. ಹೌದು, ಕೆಂಪು ಕಾಳಿದೆ.
ಕೆಂಪು ಕಾಳು ಐತಿ.
ಹ್ಞೂ ಹಾಂ ಹಾಂ ಹಾಂ
ನಾರ್ಮಲ್ ತೊಗರಿ ಬಂದಂಗೆ ಬರ್ತೈತ್ರಿ, ಏನು ಸಮಸ್ಯೆ ಏನಿಲ್ಲ. ಆದ್ರೆ ನೆರಳು ಆಮೇಲೆ ದ್ವಿದಳ ಧಾನ್ಯ ಬೆಳೆಯೋದ್ರಿಂದ ಏಕದಳಕ್ಕೆ ಅದಕ್ಕೆ ಬೇಕಾಗಿರ್ತಕ್ಕಂಥ ನ್ಯೂಟ್ರಿಷನ್ ಏಕದಳಕ್ಕೆ ಸಿಗ್ತೈತಿ, ಏಕದಳದಾಗ ಇರ್ತಕ್ಕಂಥದ್ದು ದ್ವಿದಳಕ್ಕೆ ಸಿಗ್ತದೆ ಸರ್.
ಹಾಂ, ನೋಡಿ ನಿಮಗೆ ಅನುಕೂಲ ಆಗುತ್ತೆ. ಹಾಂ, ಈ ಥರ ಐತೆ ನೋಡಿ ಕೆಂಪು ಕಾಳು, ಹಸೆ ಹಸೆ ಹಸೆದೆ ಇದು.
ಹಾಗಾಗಿ ಇದನ್ನು ನಾನು ಮಾಡಬೇಕು ಅಂತ ಮಾಡಿದೆ ಸರ್ ಇದನ್ನ.
ಹ್ಞೂ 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 ಸರ್, ಈಗ ಇದರಲ್ಲೂ ಸಹಿತ ಆದಾಯ ಬರ್ತಾ ಇದೆ ನಿಮಗೆ?
ಹಾಂ, ಆದಾಯ ಬಂದತಲ್ರಿ ಈಗ.
ಕೊಟ್ಟಿರಿ.
ಹಾಂ, ಬಂದತಿ ಬಂದತ್ರಿ.
ಹಾಂ ಹಾಂ, ಹೆಂಗೆ ಕೊಟ್ರಿ ರೇಟು?
ಅದು 2 ಕ್ವಿಂಟಲ್ ಬಂದತ್ರಿ ನನಗೀಗ ಭಾಳ.
ಹಾಂ ಹಾಂ,
ಮತ್ತು ಎಲ್ಲ ಜನ ಹಸಿಕಾಯಿ ಸರ 600 ರೂಪಾಯಿ ಕೆಜಿ ಕೊಟ್ಟಿದ್ದೇನೆ ರೀ.
ರೇಟ್ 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 ಹೆಂಗೆ ಕೊಟ್ರಿ? 600 ರೂಪಾಯಿ ಕೆಜಿ.
ಹೌದು.
ಅಂದರೆ ಇದ್ರದ್ದು ಒಂದು ಸ್ಪೆಷಲ್ ಏನರ ಆಹಾರ ಔಷಧಿ ಗುಣ ಅಲ್ಲ, ಔಷಧಿ ಗುಣ ಏನರ ಐತೆ ಇದಕ್ಕೆ ಅಂತ?
ಏನೇನು ಹಾಕಲ್ರಿ ನಾನು, ಏನು ಯಾವ ಯಾವ ಔಷಧಿನೂ ಹೊಡೆದಿಲ್ರಿ.
ಅಲ್ಲ ಸರ, ಇದಕ್ಕೆ ಔಷಧಿ ಗುಣ ಏನರ ಐತಾ?
ಯಾವ್ದಕ್ಕೆ ಐತ್ರಿ, ಹುಳ ಹತ್ತತಿ, ಹುಳ ಹತ್ತತಿ ಎಲ್ಲ ಹಾಕತಿ.
ಇದಕ್ಕೆ ಔಷಧಿ ಗುಣ ಇದೆ. ಹಾಂ ಹ್ಞೂ
ಆದ್ರೆ ನಾವು ನಿಮ್ದು ಅದೇನು ನೀವು ಅಡ್ಕೆ ಹೊಡೆಯೋದು ಕೊಟ್ಟದನ್ನ ನಾವು ಸ್ಪ್ರೇ ಮಾಡ್ತೇವೆ ಅಷ್ಟೇ.
ಓಕೆ ಓಕೆ, ಹಾಂ, ಮಾಡ್ಕೊಂಡು ಕಂಟ್ರೋಲ್ ಮಾಡ್ಕೊಂಡ್ರಿ ಸರ್.
ಸ್ಪ್ರೆಡಾಲ್ 19.
ಇದಕ್ಕೆ ಆ ಸಣ್ಣ ಅಡಿಕೆ ಮತ್ತು ದೊಡ್ಡ ಅಡಿಕೆ ಸೇರ್ಕೊಂಡು ನೀವು ಟೋಟಲ್ 1,60,000 ರೂಪಾಯಿ ಖರ್ಚು ಮಾಡಿರೋದು ಈಗ.
ಹಾಂ,
ಅವ ಲೆಕ್ಕ ಹಿಡಿದ್ರೆ ನಿಮ್ಮದು 125 ರೂಪಾಯಿಂದ 150 ರೂಪಾಯಿ ಲಾಸ್ಟು, ಅದಕ್ಕಿಂತ ಹೆಚ್ಚಿಗೇನು ಬರಲ್ಲ.
ಹೌದು. ಹಾಂ,
125 ರೂಪಾಯಿ ಹಿಡ್ಕೊಂಡು, ಯಾಕೆ 1200 ಗಿಡ ಇದು, 1200 ಗಿಡ ಇದು.
ಹೌದು ರೀ. ಹ್ಞೂ,
ಇದ್ರ ಲೆಕ್ಕಕ್ಕೆ ಹಿಡಿದ್ರೆ 125 ರೂಪಾಯಿ ಬೀಳಲ್ಲ ಅದೀಗ.
ಹೌದು.
ಅದಕ್ಕೆ ನಾವು ಟೋಟಲ್ ಲೆಕ್ಕಾಚಾರ ಮಾಡ್ಕೊಂಡಾಗ ರೈತರು ನಾ ಇಷ್ಟೇ ಹೇಳೋದು, ಒಂದು ಗಿಡಕ್ಕೆ 100ರಿಂದ 125 ರೂಪಾಯಿ ಖರ್ಚು ಮಾಡಿರಿ
ಮಾಡಿರಿ, ಮಿನಿಮಮ್ ಮಾಡ್ಬೇಕದು. ಹೌದು, ಕೇಳ್ರಿ.
ಮಾಡಿರಿ, ಅದು ಮಾಡಿ ನೀವು ಕೇಳ್ರಿ ಬರುತ್ತೆ.
ಹೌದು ಹೌದು.
ನಾವೇನು ಮಾಡಾಕತ್ತೇವಿ, ಬೇರೆ ಯಾವುದೋ ಮೆಕ್ಕೆಜೋಳಕ್ಕೆ, ಭತ್ತಕ್ಕೆ, ಗೊಂಜಾಳಕ್ಕೆ ಇಂಥ ಖರ್ಚು ಮಾಡ್ತದೇವೆ.
ಹ್ಞೂ, ಹಾಂ ಹಾಂ,
ಆದರೆ ರೈತರು ಇವತ್ತು ಇದಕ್ಕೆ ಬೇರೆ ಒಳ್ಳೆ ಅನುಕೂಲ ಇರೋಂಥ ಕ್ರಾಪ್ ಇದು.
ಹೌದು ಹೌದು ಹೌದು. ಹ್ಞೂ,
ಈ ಬೆಳೆ ಒಳಗೆ 100ರಿಂದ 120 ಕ್ವಿಂಟಲ್ ಅಡಿಕೆ ಬೆಳೀತಕ್ಕಂಥ ರೈತರು ಆಲ್ರೆಡಿ ಇದ್ದಾರೆ.
ಹೌದು ರೀ ಹೌದು ರೀ.
ಇಂಥ ರೈತರ ಮಧ್ಯದಲ್ಲೇ ಅದನ್ನು ಸರಿಯಾಗಿ ತಿಳ್ಕೊಂಡು ಟೈಮ್ ಟು ಟೈಮ್ ಸರಿಯಾಗಿ ಮಾಡ್ಕೊಂಬಂದ್ರೆ, ಸರಿಯಾದ ರೀತಿ ಅಡ್ವೈಸ್ ತೊಗೊಂಡು ಸರಿಯಾದ ಉತ್ಪನ್ನಗಳನ್ನು ಟೈಮ್ ಸರಿಯಾಗಿ ಬಳಸಿದ್ದೇ ಆದರೆ 100ಕ್ಕೆ 100ರಷ್ಟು ನಾವು ಯಶಸ್ಸನ್ನು ಗಳಿಸ್ಬೋದು.
ಹ್ಞೂ ರೀ, ಗಳಿಸ್ಬೋದು ರೀ. ಯಶಸ್ಸು ಗಳಿಸೋದಕ್ಕೆ ಉದಾಹರಣೆನ ನಿಮ್ಮ ಕಣ್ಣೆದುರಿಗೆ ಐತ್ರಿ.
ಈಗ ಬರೀ ನೀವು ಈಗ ಸ್ಟಾರ್ಟ್ ಮಾಡಿಕೊಂಡು ನನಗೆ ಅಕ್ಟೋಬರ್ದಲ್ಲೇ ಸೆಪ್ಟೆಂಬರ್ದಲ್ಲಿ ಬಂದಿದ್ದು ನೀವು.
ಹೌದು ರೀ.
ಯಾವ ಟೈಮ್ ಸರ್ ಗೊಬ್ಬರ ಹಾಕಿದ್ದು ನೀವು?
ಅಕ್ಟೋಬರ್ ಎಂಡಿಗೆ, ಎಂಡ್.
ಅಕ್ಟೋಬರ್. ಹಾಂ, ಅಕ್ಟೋಬರಲ್ಲಿ ಕಟಿಂಗ್ ಮಾಡಿ ನೀವು ಡಿಸೆಂಬರ್ ಕಟಿಂಗ್ ಮಾಡಿದ್ದೆ ಆಲ್ರೆಡಿ.
ಹಾಂ ಹಾಂ, ಡಿಸೆಂಬರ್ ಕಟಿಂಗ್ ಹಾಂ, ಔಟ್ ಅನ್ ಸಿಕ್ಕತ್ರಿ ಅದು.
2 ತಿಂಗಳದಲ್ಲೇ ಔಟಾನ್ ಸಿಕ್ಕಿದೆ ನಿಮಗೆ. ಆದರೆ ಮೆಥಡ್ ಪ್ರಕಾರ ಮಾಡಿಲ್ಲ, ಕಡಿಮೆ ಕಡಿಮೆ ಮಾಡ್ಕೊಂಡು ಬರ್ತಿದ್ರಿ ಹಿಂದೆ ಹಿಂದೆ ಮಾಡಿರಿ.
ಹೌದು ಹೌದು. ಹಾಂ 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 ಹಾಂ. ಏನೋ ಅದಕ್ಕೆ ನಮ್ಮ ಆರ್ಥಿಕ ಪರಿಸ್ಥಿತಿಗಳು ಅವೆಲ್ಲ ಇದನ್ನು ಮಾಡಿದ್ವಿ.
ಅದೇ ಅದೇ ಅವಾಗ
ಈಗ ನಾವು ಪೂರ್ತಿ ಪ್ರಮಾಣದಾಗ ನಾವು ಮಾಡ್ಬೇಕು ಅಂತ ನಿಂತ್ಕೊಂಡೇವಿ, ನಾವು ಮಾಡ್ತಾ ಇದ್ದೀವಿ.
ಮಾಡ್ತಾ ಇರೋದ್ರಿಂದ ಈಗ ಅನುಕೂಲ ಆಗಿರೋದ್ರಿಂದ. ಹಾಂ ಹಾಂ
ಅದು ನಮ್ಮ ಕೆಲಸ ಮಾಡೋದು ನಮ್ಮ ಇದು ಕರ್ತವ್ಯ ರೀ.
ಕರ್ತವ್ಯ ಕರ್ತವ್ಯ. ಹಾಂ, ಹೌದು ಹೌದು, ಭಗವಂತ 100% ಸರಿ ಆಗುತ್ತೆ ಸರ್.
ಫಲ ಕೊಡೋಣ ಭಗವಂತಗೆ ಬಿಟ್ಟದ್ರಿ ಅದು ಸರ್. ಹೌದ್ರಿ. ಈಗ ನಾವೇನು ನಮ್ಮ ಕೈಯಾಗಿಂದ ಅಲ್ರಿ, ಈಗ ನಾವು ಏನು ಕೊಡ್ಬೇಕು ಅದಕ್ಕೆ ಆಹಾರ ಕೊಟ್ಟವಿ, ಕೊಡೋದು ನಮ್ಮ ಕೆಲಸ, ಪ್ರತಿಫಲ ಕೊಡೋದು ನಮ್ಮ ಮ್ಯಾಗ ಭಗವಂತನ ಇಚ್ಛೆ ರೀ.
ಕೊಡೋದು ನಮ್ಮ ಕೆಲಸ ಭಾಳ ಇಂಪಾರ್ಟೆಂಟ್. ಹೌದು ಹೌದು ಸರ್. ಈಗ ತಮ್ಮ ಒಂದು ಸಂದರ್ಶನ ಇಷ್ಟು ತನಕ ಭಾಳ ಖುಷಿಯಿಂದ ವಿಚಾರಗಳು ಹಂಚ್ಕೊಂಡ್ರಿ. ಜೊತೆ ಕೆಲವೊಂದು ವಿಷಯಗಳನ್ನು ನಾನು ಕ್ಲಿಯರಿಟಿ ತೊಗೊಳೋ ಸಲುವಾಗಿ ಮತ್ತೊಂದು ಸಲ ಕೇಳಿದ್ದೀನಿ.
ಹ್ಞೂ ರೀ. ಹ್ಞೂ ರೀ.
ಇದ್ರ ಜೊತೆಗೆ ನಾವು ಮುಂದಿನ ವಿಡಿಯೋ ಅಂದರೆ ಈಗ ಸ್ವಲ್ಪ ಸೈಜ್ ಬಂದ ಮೇಲೆ ಕಾಯಿ ಕಟಿಂಗ್ ಮಾಡೋ ಹಂತದಲ್ಲೇ ಜೊತೆಗೆ ಒಂದು ತೂಕದ ವಿಚಾರದಲ್ಲೇ ನನಗೆ ಇನ್ನೊಂದು ಸಲ ಕನ್ಫರ್ಮ್ ಮಾಡ್ಕೊತೀನಿ.
ಹ್ಞೂ ಹೌದು, ನೋಡೋಣ ಸರ, ಇನ್ನೂ ಒಂದು ಸರಿ ನಾವು ನೋಡೋಣ ರೀ.
ಯಾಕಂದರೆ ಈ ಸರಿ ನಾವು ಕಟಿಂಗ್, ಈ ಸರಿ ಕಟಿಂಗನ್ನು ಮಾಡಿದಾಗ ನಾವು ಅದನ್ನು ಕಣ್ಣಾರೆ ಬೇಯಿಸಿ ಅದನ್ನು ಸುಲಿದು ನೋಡಿ ಮಾಡಿದ್ರೆ ಅವಾಗ ಎಷ್ಟು ಬರ್ಬೋದು ಅನ್ನೋದನ್ನು ಊಹೆ ಮಾಡೋಣ.
ಹೌದು ಹೌದು. ಹ್ಞೂ ಅದು ಹೌದು ಹೌದು, ಗೊತ್ತಾಕತ್ತೆ ಸರ, ಗೊತ್ತಾಕತ್ತೆ.
ಯಾಕಂದರೆ ಇದೊಂದು ವಿಡಿಯೋ ರೈತರು ಮಾದರಿ ಆಗಲಿ ಅಂತ.
ಹೌದು ರೀ.
ಭಾಳ ಜನ ರೈತರು ಏನು ಮಾಡ್ಕೊತಾರೆ, 1 ಕ್ವಿಂಟಲ್ ಹಸಿ ಅಡಿಕೆಗೆ ಇವತ್ತು ಮಾರ್ಕೆಟಲ್ಲಿ ಕೊಡ್ತಿರೋದು 12 ಕೆಜಿ 13 ಕೆಜಿ ರೈತರು ಕೊಡ್ತಿದ್ದಾರೆ.
ಹ್ಞೂ ರೀ. ಹ್ಞೂ ರೀ.
ಇಂಥ ಟೈಮಲ್ಲಿ ಈ ರೀತಿಯ ಅನುಕೂಲ ಆಗಂಥದ್ದು ಇದ್ರಂದರೆ ಇಷ್ಟು ಲಾಭ ಸಿಗಂಥ ವ್ಯವಸ್ಥೆ ಇದ್ರೆ ರೈತರಿಗೆ ಅನುಕೂಲ ಆಗುತ್ತಲ್ಲ.
ಹ್ಞೂ ರೀ.
ಆ ವಿಚಾರಕ್ಕೆ ಸಂಪರ್ಕ ಇದೊಂದು ಪ್ರೂಫನ್ನು ಮಾಡ್ಕೊಂಡಿದ್ರಿ ಅಂತ ಹೇಳ್ತಾ ತಮ್ಮದೊಂದು ಸಂಪರ್ಕ ಸಂಖ್ಯೆನ ಆಲ್ರೆಡಿ ನಾ ಕೊಟ್ಟಿರೋದ್ರಿಂದ ರೈತರಿಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ರಿ.
ಹೌದು ರೀ. ಹೌದು. ಹ್ಞೂ ರೀ.
ತಾವೇನಾದ್ರು ಟೈಮ್ ಸಿಕ್ಕಾಗ ಮತ್ತೆ ಬೇಕಾದರೆ ವಿಷಯಗಳನ್ನು ಹಂಚಿಕೊಳ್ರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಹಾಂ, ನಮಸ್ಕಾರ ನಮಸ್ಕಾರ.